ನಮಗೆ ನೀರಿಂದು ಅಭಾವ ಇತ್ತು. ನಾವೊಂದು ಸುಮಾರು ಒಂದು 10 ಬೋರ್ ಹೊಡ್ಸಿದೀವಿ. ಆ 10 ಬೋರು ಫೇಲ್ ಆಗಿದ್ವು. ಈ ಪಾಂಡು ಮತ್ತು ಆ ಪಾಂಡ್ ಹೋಗ್ಬೇಕು ಅಂದ್ರೆ ಒಂಚೂರು ವೇಸ್ಟ್ ಆಗಬೇಡ ನೀರು ನಮ್ಗೆ.
ಹಾಂ ಹಾಂ.
ಸೊ ಇದು 5 ವರ್ಷದ್ದು ಎಕ್ಸ್ಪೀರಿಯನ್ಸ್. ನೀರಿಂದು ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗಿದೆ. ಏನು ಅಂದ್ರೆ ಅಗ್ರಿಕಲ್ಚರ್ ಎಲ್ಲರಿಗೂ ಗೊತ್ತು, ಕಷ್ಟ. ನಿಮ್ಗೆ ಬೆಳೆ ಚೆನ್ನಾಗಿ ಬಂದ್ರೆ ಬೆಳೆ ಇರಲ್ಲ. ಸಾವಯವ ಮಾಡಬೇಕಾದ್ರೆ ನಿಮ್ಗೆ ಹಸು ಬೇಕೇ ಬೇಕು. ಅದು ಬಿಟ್ರೆ ಇನ್ನು ಆಗೋದಿಲ್ಲ ನಿಮ್ಗೆ.
ಮಾತ್ರ ಹೆಂಗಿದೆ ಗೊಬ್ಬರ ನೋಡಿ. ಹಾ, ಚಿನ್ನ ಚಿನ್ನ ಇದು.
ಹೌದು, ಬ್ಲ್ಯಾಕ್ ಗೋಲ್ಡ್.
ಹಾ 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 ಹಾ. ಈ ತರ ಗೊಬ್ಬರಕ್ಕೆ ಸರ್ ಎಷ್ಟೋ ಜನ ಹಸು ತರಬೇಕು. ಇದನ್ನ ಗಿಡಕ್ಕೆ ಹಿಂಗ್ ಡೈರೆಕ್ಟ್ ಆಗಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಇದನ್ನ ತಿನ್ನಕ್ಕೆ ಇವ್ರು ಹೇಳಿದಂಗೆ ಎರೆಹುಳುಗಳು ಬರ್ತವೆ.
ಆಯ್ತು, ಕರ ಚಿಕ್ಕವು ಹುಟ್ಟಿದ ತಕ್ಷಣ ಸತ್ತೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದಕ್ಕೆ ನಾವು ಗೋನಂದ ಜಲ ಥರ ಮಾಡಿ ಇಟ್ಕೊಂಡಿದೀವಿ.
ಹಾ.
ಈ ಒಂದು that is good for agriculture.
Hmm hmm hmm
So ನಾನು ಹೇಳೋದೇನು ಅಂದ್ರೆ, ನೀವು ಏನೇ ಪ್ರಾಣಿ ಸಾಕಿರಿ,
ಹ್ಮ್
ಸತ್ತೋಯ್ತಾ ಅದನ್ನ ಮಣ್ಣಲ್ಲಿ ಹಾಕ್ಬಿಡಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ಗೋನಂದ ಜಲ ಮಾಡಿ ನೀವು ನಿಮ್ಮ ತೋಟಕ್ಕೆ ಯೂಸ್ ಮಾಡ್ಕೋಬೋದು.
ಓಕೆ.
ಆ ಬಾಕ್ಸ್ ಇದೆಯಲ್ಲ, ಅದು ಡ್ರಮ್ಗಳು, ಅದ್ರಲ್ಲಿ ಹಾಕಿ ಮಾಡಿರೋದು.
ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಪ್ರತಾಪ್ ಜಾದವ್ ಅಂತೇಳಿ. ನಮ್ಮ ತೋಟ ಇರೋದು ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು, ನೆಲ್ಲಿಗೆರೆ ಗ್ರಾಮ. ಇದು ಸುಮಾರು 3 ಎಕರೆ ಜಾಗ ಇದು. ಇಲ್ಲಿ ನಾವು ಸಾವಯವ ಕೃಷಿ ಮಾಡ್ತಿದ್ದೀವಿ. ಜೊತೆಗೆ ಗೋವು ಸಾಕೊಂಡು ಸಣ್ಣದಾಗಿ ಒಂದು ಉದ್ಯಮ ಥರ ಮಾಡಿಕೊಂಡು ಮಾಡ್ತಿದ್ದೀವಿ.
ಎಷ್ಟು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀರಾ?
ಸುಮಾರು ಒಂದು 6 ವರ್ಷದಿಂದ ಮಾಡ್ತಿದ್ದೀವಿ.
ಹ್ಮ್ ಹ್ಮ್.
ನಮ್ಮಲ್ಲಿ ಒಟ್ಟು ಒಂದು 20-25 ಹಸುಗಳವೆ, ಎಲ್ಲ ದೇಸಿ ಹಸುಗಳು. ನಮ್ಮಲ್ಲಿ ಯಾವುದೇ ರೀತಿ HF ಅಥವಾ ಜರ್ಸಿ ಹಸುಗಳಿಲ್ಲ. ನಾವು ಸಾವಯವದಲ್ಲಿ ಮಾಡೋದ್ರಿಂದ ಸೊ ಆ ಉದ್ದೇಶಕ್ಕೆ ನಾವು ನಾಟಿ ಹಸುಗಳು ತಂದು ಸಾಕಿ ಮಾಡ್ತಾ ಇದೀವಿ. ಇದು 3 ಎಕರೆ ಇದೆ ಸರ್. ಬ್ಯಾಕ್ಗ್ರೌಂಡ್ ಅಂದ್ರೆ ನಮ್ಮ ತಂದೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್, ಬಟ್ ಅವ್ರ ತಾತಂದು ಜಾಗ ಇತ್ತು. ಆ ಇದರಲ್ಲಿ ನಾವು ತಗೊಂಡು ಇಲ್ಲಿ 3 ಎಕರೆ ತಗೊಂಡು, ಮೂಲ ನಾವು ಬೆಂಗಳೂರವರು, ಇಲ್ಲಿ ಬಂದು ಇಲ್ಲಿ 3 ಎಕರೆ ತಗೊಂಡು ಇಲ್ಲಿ ವ್ಯವಸಾಯ ಮಾಡ್ಕೊಂಡು ಮಾಡ್ತಾ ಇದೀವಿ. ಸ್ಟಾರ್ಟಿಂಗು ನಾವು ತಗೊಂಡಾದಾಗ ಇಲ್ಲಿ ನಮಗೆ ನೀರಿಂದು ಅಭಾವ ಇತ್ತು. ನಾವೊಂದು ಸುಮಾರು ಒಂದು 10 ಬೋರ್ ಹೊಡ್ಸಿದೀವಿ. ಆ 10 ಬೋರು ಫೇಲ್ ಆಗಿದ್ವು. ಮುಂಚೆ ಒಂದೇ ಒಂದು ಬೋರ್ ಹೊಡ್ಸಿದ್ರು, ಇಲ್ಲೊಂದಿತ್ತು, ಅದು 1 ಇಂಚ್ ಬರ್ತಿತ್ತು, ಅದು ನಮಗೆ ಸಾಲ್ತಿರ್ಲಿಲ್ಲ. ಇಲ್ಲಿ ನಾವು ಒಂದು 400 ಮೀಟ್ರಲ್ಲಿ ಒಂದೊಂದು ಅರ್ಧ ಎಕರೆ ತಗೊಂಡು ಅಲ್ಲಿ ಬೋರ್ ಹೊಡ್ಸಿದ್ವಿ. ಅದು ಒಂದು ಸುಮಾರು 1.25 ಇಂಚ್ ಬಂತು. ಅಲ್ಲಿಂದ ಪೈಪ್ ತಗೊಂಡು ಮಾಡ್ತಿದ್ವಿ. ಆಮೇಲೆ 2 ವರ್ಷದ ಹಿಂದೆ ಇನ್ನೊಂದ್ಸಲಿ ಬೋರ್ ಚೆಕ್ ಮಾಡಿಸಿದಾಗ ನಮಗೆ 2.5 ಇಂಚು ನೀರು ಬಂತು. ಸೊ ಇದು 5 ವರ್ಷದ ಸ್ಟ್ರಗಲ್ ಇದು. ಟೋಟಲ್ ಒಂದು 10 ಬೋರ್ ಫೇಲ್ ಆಗಿದೆ. ಅದರಲ್ಲಿ ಉಳ್ಕೊಂಡಿರೋದು 1.5 ಇಂಚಿಂದ ಒಂದು ಮತ್ತೆ 2.25 ಇಂಚಿಂದ ಒಂದು. ಸೊ 2 ಬೋರ್ ಇದೆ.
ಓಕೆ. 10 ಬೋರ್ವೆಲ್ ಫೇಲ್ ಆಗಿದೆ.
ಹೌದು
ಅಂದ್ರೆ ನಿಮಗೆ ನಿರಾಸೆ ಆಗಿದೆ ಆಗ್ಲೇ ಸ್ಟಾರ್ಟಿಂಗ್ ಅಲ್ಲೇ ನಿರಾಸೆ.
ಹೌದೌದು, ಸ್ಟಾರ್ಟಿಂಗಿಂದಾನೇ ಫೇಲ್ಯೂರ್ ನಮ್ಮದು.
ಹಾಂ ಹಾಂ
ಅದೇನೋ ಹೇಳ್ತಾರಲ್ಲ, ಪಾಪಿ ಸಮ್ಮುಖದಕ್ಕೆ ಹೋದ್ರು ಮೊಣ್ಕಾಲಷ್ಟು ನೀರು ಅಂತ, ಆ ರೀತಿ ಪರಿಸ್ಥಿತಿ ಆಗಿತ್ತು ನಮ್ಮದು.
ಹಾಂ ಹಾಂ. ಓಕೆ.
ಸೊ ನಾವು ಸಾವಯವ ಮಾಡೋದ್ರಿಂದ ನಮ್ಗೆ ಅಡ್ವಾಂಟೇಜ್ ಏನಾಗಿದ್ದು ಅಂದರೆ, ನಮ್ಮಲ್ಲಿ ಎರೆಹುಳುಗಳು ಜಾಸ್ತಿ ಆದವು.
ಹ್ಮ್ ಹ್ಮ್
ಸೊ ಅದ್ರದ್ದು ಗೊತ್ತಲ್ಲ, ಅದು ಹೋಗಿದ ಕಡೆ ಬರೋದಿಲ್ಲ, ಬೇರೆ ಕಡೆ ರಂಧ್ರಗಳು ಜಾಸ್ತಿ ಆದವು.
ಹ್ಮ್. ಹೌದು.
So it took 5 years to ಅದು ನೀರು ಡೆಪಾಸಿಟ್ ಆಗೋದಕ್ಕೆ, ಅಂತರ್ಜಲ ಜಾಸ್ತಿ ಆಗೋದಕ್ಕೆ.
ಹಾಂ ಹಾಂ ಓಕೆ.
ಸೊ ಇದು ನಾವು ತಿಳ್ಕೊಂಡಿದ್ದು. 2 ವರ್ಷದಿಂದ ನಾವು ಟ್ರೈ ಮಾಡಿದಾಗ 2.25 ಇಂಚ್ ಬಂತು.
ಹಾಂ,
ಸೊ ಸಾವಯವ ಮಾಡೋದ್ರಿಂದ ಇದೊಂದು ಅಡ್ವಾಂಟೇಜು ಅಂತ
ಅಂದರೆ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ. ಯಾಕಂದರೆ ಮಳೆ ಶೇಖರಣೆ ಆಗ್ತಿರ್ತದಲ್ಲ ಒಳಗಡೆ.
ಹೌದು ಹೌದು.
ಅಂದರೆ ನೀವು ಎಲ್ಲೇ ನೀವು ಅಗಿರಿ ಯಥೇಚ್ಛವಾಗಿ ನಮಗೆ ಎರೆಹುಳುಗಳು ಸಿಗ್ತದೆ ನಮ್ಮಲ್ಲಿ, ಆ ಥರ.
ಹಾಂ ಹಾಂ ಹಾಂ.
ಸೊ ಇದೊಂದು ನಮಗೆ ಅನುಕೂಲ ಆದವು.
ಅಂದರೆ ನೀವು ಸಾವಯವ ಕೃಷಿ ಅಂತಂದ್ರೆ ಯಾವುದೇ ರೀತಿ ಉಳುಮೆ ಇಲ್ಲ, ನೀವು ಇಲ್ಲಿ ಉಳುಮೆ ಮಾಡ್ತಾ ಇಲ್ಲ, ಎತ್ತಿನಿಂದ ಉಳುಮೆ ಮಾಡ್ತೀರಿ.
ಅಲ್ಲ, ಯಾವ್ದು ಸಿಗುತ್ತೋ ಇಲ್ಲಿ ಯಾವುದು ಇಲ್ಲ ಎತ್ತಿಲ್ಲಿ.
ಮತ್ತೆ?
ನಾವು ಟ್ರ್ಯಾಕ್ಟ್ರಲ್ಲೇ ಮಾಡಿಸ್ತೀವಿ ಸದ್ಯಕ್ಕೆ.
ಹಾಂ ಹಾಂ.
ಬಟ್ ಎತ್ತಿದ್ದವ್ರ ಹತ್ರ ಮುಂಚೆ ಇತ್ತು, ಒಂದಿಬ್ಬರು ಜನ ಇಟ್ಕೊಂಡಿದ್ರು, ಅವ್ರ ಕೈಲಿ ಮಾಡಿಸ್ತಿದ್ವಿ. ಪಾಪ ಅವ್ರಿಗೂ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಅವರು ಇದು ಮಾಡ್ಕೊಂಡ್ರು.
ಹ್ಞೂ ಹ್ಞೂ.
ಸೊ ನಾರ್ಮಲ್ ಆಗಿ ಏನು ಜನ ಮಾಡ್ತಾರೋ ಟ್ರ್ಯಾಕ್ಟ್ರಲ್ಲಿ ಅದನ್ನ ಮಾಡಿ ಮಾಡ್ತಾ ಇದೀವಿ. ಬಟ್ ನಾವು ಬಳಸುವಂಥದ್ದೆಲ್ಲ ಸಾವಯವದ್ದೇ.
ಓಕೆ.
ಅದು ವರ್ಮಿ ಕಾಂಪೋಸ್ಟ್ ಇರ್ಬೋದು, ಅಥವಾ ಜೀವಾಮೃತ ಇರ್ಬೋದು, ಗೋಕೃಪಾಮೃತ ಇರ್ಬೋದು.
ಹ್ಞೂ ಹ್ಞೂ.
ಮತ್ತು ಇವಾಗ ನಮ್ಮ ಜಾಗದಲ್ಲಿ ಸತ್ತಿರೋಂತಹ ಪ್ರಾಣಿಗಳು, ಅದು ಕರ ಇರ್ಬೋದು, ಆಡಿರ್ಬೋದು, ಅದನ್ನೇ ಅದಕ್ಕೆ ನಾವು ಗೋನಂದ ಜಲ ಮಾಡಿ ಅದನ್ನು ನಾವು ಬಳಸ್ಕೊತಾ ಇದೀವಿ.
ಓಕೆ. ಈಗ ಉಳುಮೆ ಮಾಡದೇ ಇದ್ರೆ ಇನ್ನೂ ಒಂದು ಅಡ್ವಾಂಟೇಜ್ ಏನಂತಂದ್ರೆ ನಿಮ್ಮ ನೀರಿನ ಅಂತರ್ಜಲ ಮಟ್ಟ ಇನ್ನೂ ಬೇಗ ಹೆಚ್ಚುತ್ತೆ.
ಅಲ್ಲ, ಅದು ತೋಟಗಾರಿಕೆ ಕರೆಕ್ಟು.
ಈಗ ಯಾವುದಕ್ಕೆ ಉಳುಮೆ ಮಾಡ್ತಾ ಇದ್ದೀರಾ?
ಇವಾಗ ನಾವು ಇವಾಗ ಕಳಕಾಯಿ ಬೆಳೆಸ್ಬೇಕು, ತರಕಾರಿ ಮಾಡಬೇಕು, ಅದು ಉಳುಮೆ ಮಾಡಲೇಬೇಕು, ನಾವು
ಹಾಂ ಹಾಂ. ಓಕೆ. ಮಾಡಲೇಬೇಕು, ಮಾಡೋ ಅಂಥದಕ್ಕೆ ಮಾಡಲೇಬೇಕು.
ಮಾಡಲೇಬೇಕು.
ಹೌದು.
ಇಲ್ಲಿ ಎತ್ತು ಸಾಕೋರು ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಅದನ್ನ ಉಳುಮೆ ಮಾಡಿ ಮಾಡುವಂಥವ್ರು ಯಾರೂ ಇಲ್ಲ, ಎಲ್ಲ ಟ್ರ್ಯಾಕ್ಟ್ರೇ ಇಟ್ಕೊಂಡಿರೋದು.
ಹೌದು.
So ಅದು ನಾನು ಬೇರೆ ಊರಿಂದ ತರ್ಸೋಕ್ಕಾಗಲ್ಲ, ಅದನ್ನು ಕಾಸ್ಟ್ ಜಾಸ್ತಿ ಆಗ್ತದೆ.
okay. ಹ್ಞೂ ಹ್ಞೂ.
ಸೊ ಇಲ್ಲಿ ಏನು ಲೋಕಲ್ ಅವೈಲೇಬಲ್ ಇದೆಯೋ ಅದರಲ್ಲಿ ಮಾಡ್ತಾ ಇರೋದು.
ಓಕೆ.
ನಾವು ಮಾಡ್ತಿದ್ದಿದ್ದೆಲ್ಲ ತರಕಾರಿ ಬೆಳೆನೇ ಮಾಡ್ತಿದ್ದಿದ್ದು.
ಹ್ಞೂ ಹ್ಞೂ.
ಇವಾಗ ನೆಕ್ಸ್ಟು ಈ ವರ್ಷದಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ತೋಟಗಾರಿಕೆ ಮಾಡಬೇಕು ಅಂತ.
ಓಕೆ.
ಸೊ ಈ ಮಧ್ಯದಲ್ಲಿ ಏನು ಮಾಡ್ಬೋದೋ ತರಕಾರಿಗಳು ಅದನ್ನ ಮಾಡೋದಕ್ಕೆ ಅದೊಂದು ಪ್ಲ್ಯಾನ್ ನಡೀತಿದೆ.
ಹ್ಞೂ ಹ್ಞೂ. ಓಕೆ ಸರ್, ಈಗ ನೀರು ನಿಮಗೆ ಎಷ್ಟು ಅತ್ಯಮೂಲ್ಯ ಅಂತ ಗೊತ್ತಾಯ್ತು. 10 ಬೋರ್ವೆಲ್ನ ಕೊರೆಸಿ ಫೇಲ್ ಆದ್ರಿ.
ಗೊತ್ತಾಯ್ತಾ? ಹೌದು, ಹಾಂ ಹೌದು.
ಈಗ ಏನ್ ಮಾಡ್ತಾ ಇದ್ದೀರಾ? ನೀರನ್ನ ಉಳ್ಸೋದಕ್ಕೆ ಏನ್ ಮಾಡ್ತಾ ಇದ್ದೀರಾ?
ನೀರಿನ ಉಳಿಸ ಇವಾಗ ನೋಡಿ, ಇದು ಸಿಸ್ಟಮ್ ಮಾಡಿದೀವಿ, ಇದು ಹುಲ್ಲಿಗೋಸ್ಕರ ಮಾಡಿರೋದು ಇದು.
ಹಾಂ ಹಾಂ.
ಸೊ ನಾವೇನು ಮಾಡಿದೀವಿ, ಒಂಚೂರು ನೀರು ವೇಸ್ಟ್ ಆಗಬಾರ್ದು ಆ ನಿಟ್ಟಿನಲ್ಲಿ ಎಲ್ಲದಕ್ಕೂ ತೊಟ್ಟಿ ಮಾಡಿ ಈ ಪಾಂಡು ಮತ್ತು ಆ ಪಾಂಡ್ಗೆ ಹೋಗ್ಬೇಕು.
ಓಕೆ. ಹಾಂ
ಅಂದರೆ ಒಂಚೂರು ವೇಸ್ಟ್ ಆಗಬಾರ್ದು ನೀರು ನಮಗೆ.
ಹಾಂ ಹಾಂ. ಓಕೆ.
ಸೊ ಇದು 5 ವರ್ಷದ್ದು ಎಕ್ಸ್ಪೀರಿಯನ್ಸು.
ಹಾಂ ಹಾಂ.
ಅಂದರೆ ಅದು ನೀರಿಂದು ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗಿದೆ.
ಗೊತ್ತಾಗಿ.
ನಮ್ಮ ಮನೆಯಿಂದ ಹಿಡ್ದು ಈ ಗೋಶಾಲೆದು ಮತ್ತು ಇದ್ರದ್ದು ಶೆಡ್ದು ಎಲ್ಲಾನು ಪಾಂಡಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಒಂದು ತೊಟ್ಟು ನೀರು ನಮ್ಗೆ ವೇಸ್ಟ್ ಆಗಲ್ಲ, ಶೇಖರಣೆ ಆಗ್ತದೆ.
ಮಳೆ ನೀರೆಲ್ಲ ಬಂದು ಇಲ್ಲಿ ಶೇಖರಣೆ ಆಗುತ್ತೆ.
2 ಪಾಂಡ್ಗೂ ಶೇಖರಣೆ ಆಗುತ್ತೆ.
ಇದು ಎಷ್ಟು ವರ್ಷ ಆಯ್ತು ಮಾಡಿ ಇದು ಪಾಂಡ್?
ಇದು ತಗೊಂಡಾಗೆ ಇತ್ತಿದು, ಇದೊಂದು 3 ವರ್ಷ ಆಗಿದೆ ಇದು ಮಾಡಿ.
ಹಾಂ ಹಾಂ. ಅದು ನೀವೇ ಮಾಡಿರೋದಾ?
ಅದು ಸರ್ಕಾರದಿಂದ ಸಬ್ಸಿಡಿಲಿ ಮಾಡಿಸಿರೋದು ಅದು.
ಓಕೆ.
ಇದರಲ್ಲಿ ಒಂದಷ್ಟು ಮೀನುಗಳು ಬಿಟ್ಟಿದ್ದೀವಿ, ಆದರೆ ಅದಿನ್ನೂ ನಾವು ಉಪಯೋಗ ಮಾಡಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಈ ಪಕ್ಷಿಗಳು ಜಾಸ್ತಿ, ಅಂದರೆ ನಮ್ಮ ಈ ಸರೌಂಡಿಂಗಲ್ಲಿ ನಮ್ಮದೇ ಅಲ್ಲ ಇರೋದು.
ಹಾಂ. ಹ್ಞೂ ಹ್ಞೂ.
ಸೊ ಇಲ್ಲಿ ನಮಗೆ ಜಾಸ್ತಿ ಪಕ್ಷಿಗಳದ್ದು ಕಾಟ ಜಾಸ್ತಿ.
ಓಕೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಅದೇನಿದೆ ಅದು ಇದೆ.
ಅಲ್ಲಿಂದ ಏನಿದೆ ಅದು ತೋಟದಿಂದ ಬಂದಂಥ ನೀರು.
ಅಲ್ಲಿ ಓವರ್ಫ್ಲೋ ಆದಾಗ, ಮಳೆಗಿಳೆ ಬಂದಾಗ ಅಲ್ಲಿಂದ ಬಂದು ಹರ್ಕೊಂಬರಂಗೆ.
ಓಕೆ. ಹಾಂ ಹಾಂ.
ಅಂದರೆ ನಮ್ಮಲ್ಲಿ ಹೇಳಿದ್ನಲ್ಲ, ನಮ್ಮಲ್ಲಿ ಎರೆಹುಳ ಜಾಸ್ತಿ ಇರೋದ್ರಿಂದ ಇಲ್ಲಿಗೆ ಬರೋದೇ ಇಲ್ಲ ನೀರು, ಎಲ್ಲ ಹಂಗೆ ಇಂಗ್ತವೆ,
ಹ್ಞೂ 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 ಹ್ಞೂ.
ಯಾವುದು ಓವರ್ಫ್ಲೋ ಆಗೋದಿಲ್ಲ.
ಓಕೆ.
ಈ ನೀರು ನೀವು ತುಂಬಿಸೋವಂಥದ್ದು ಇಲ್ಲ ಅಂದ್ರೆ ಮಳೆ ನೀರ ಶೇಖರಣೆ ಆಗಿರೋದು ಇದು?
ಅಲ್ಲ, ನಾವು ತುಂಬಿಸ್ತೀವಿ, ಮಳೆ ನೀರು ಶೇಖರಣೆ ಆಗುತ್ತೆ.
ಬೇಡ ಬೇಡ ಸರ್, ಬೇಡ. ಮಳೆ ನೀರು ಶೇಖರಣೆ ಆಗುತ್ತೆ.
ಶೇಖರಣೆ ಆಗುತ್ತೆ. ಇವಾಗ ಅಲ್ಲಿ ತುಂಬಿತು ಅಂದರೆ ಅಲ್ಲಿಂದ ನಾವು ಇಲ್ಲಿಗೆ ಡಂಪ್ ಮಾಡ್ಕೊತೀವಿ ಆ ಥರ.
ಹಾಂ ಓಕೆ.
ಸರ್, ಇದು ನಾವು ತೊಗೊಂಡಾಗೆ ಇತ್ತು ಜಾಗ, ಇದು ಹೊಂಡ ಮಾಡಿಸಿದ್ರು ಅವರು.
ಹ್ಞೂ ಹ್ಞೂ
ಇದು ಸುಮಾರು 12 ಅಡಿ ಇದೆ ಆಳ, 30 ಅಡಿ ಅಗಲ ಇದೆ ಇದು.
ಹ್ಞೂ ಹ್ಞೂ ಓಕೆ.
ಅಂದರೆ ಇದು ನಮ್ಮ ಗೋಶಾಲೆಗೆ ಮತ್ತು ನಮ್ಮ ಉಳುಮೆಗೆ ಇದು ಸಾಕಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಆ 1 ಇಂಚ್ ನೀರನ್ನ ಇಲ್ಲಿ ಡಂಪ್ ಮಾಡ್ತಿದ್ವಿ.
ಓಕೆ.
ಡಂಪ್ ಮಾಡಿ ಇಲ್ಲಿಂದ ನಾವು ತಗೊಂತಿದ್ವಿ.
ಇದು ನಿಮ್ಮ ತೋಟದ ಎಂಟ್ರೆನ್ಸು.
ಹೌದು, ಎಂಟ್ರೆನ್ಸ್.
ಎರಡು ಹೊಂಡಗಳು ಸಿಗುತ್ತೆ ಆ ಕಡೆ ಈ ಕಡೆ.
ಹೌದು ಹೌದು, ಗೋಶಾಲೆ ಮತ್ತು ಮಾಮೂಲಿ ಹುಲ್ಲಿಗೆ ಶೆಡ್ಡು.
ಅದಾದ ನಂತರ ನಿಮ್ಮ ಮನೆ, ನಿಮ್ಮ ಗೋಶಾಲೆ. ಹಾಂ ಹಾಂ
ಮತ್ತು ಇದು ರೀಸೆಂಟಾಗಿ ಮಾಡಿರೋದು ವರ್ಮಿ ಕಾಂಪೋಸ್ಟು ಮತ್ತು ಕಾಂಪೋಸ್ಟ್ ಇದದು.
ಓಕೆ.
ಅದರಲ್ಲೂ ಅಷ್ಟೇ, ಅದು ಪ್ರಯೋಗ ನಡೀತಿದೆ.
ಹ್ಞೂ
ಒಂದು ಬ್ಯಾಚ್ ಇದು ಅಂದರೆ ಮೊದಲನೇದೇನಿದೆಯಲ್ಲ ಅದು ವರ್ಮಿ ಕಾಂಪೋಸ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನೆರಡು ಬಂದ್ಬಿಟ್ಟು ಬರೀ ಕಾಂಪೋಸ್ಟು, ಅಂದರೆ ನಾವೇನು ಜೀವಾಮೃತ ಸ್ಲರಿ, ನಮ್ಮದು ಬಯೋಗ್ಯಾಸು ಇದೆ, ಆ ಬಯೋಗ್ಯಾಸ್ದು ಸ್ಲರಿನೂ ಹಾಕಿ ಅದರಿಂದ ಕಾಂಪೋಸ್ಟ್ ಮಾಡಿ ನಮ್ಮ ತೋಟಕ್ಕೆ ನಾವು ಯೂಸ್ ಮಾಡ್ತಿದ್ದೀವಿ.
ಹ್ಞೂ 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 ಓಕೆ. ಹ್ಞೂ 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 ಯಾವ ವೆರೈಟಿ ಮೀನುಗಳು ಹಾಕಿದ್ದೀರಾ ಸರ್ ಇಲ್ಲಿ?
ಸರ್, ವೆರೈಟಿ ಗ್ಯಾಪ್ನೆಲ್ಲ ಸರ್ ಆಯಿತು, ಒಂದು 2 ವರ್ಷದಿಂದ ಹಾಕಿದ್ದು,
ಹಾಂ ಹಾಂ ಅಂದರೆ 2 ವರ್ಷದಿಂದ ಹಾಕಿದ್ದು, ನೀವು ಮೀನನ್ನ ತೊಗೊಂಡಿಲ್ಲ?
ತೊಗೊಂಡಿಲ್ಲ. ಅಯ್ಯೋ, ಪ್ರಾಣಿ ಪಕ್ಷಿಗಳೇ ತೊಗೊಂತೀವಿ, ಅದಕ್ಕೆ ಬಿಟ್ಬಿಟ್ಟಿದೀವಿ.
ಓಕೆ ಓಕೆ, ಬಿಟ್ಬಿಟ್ಟಿದ್ದೀರಾ.
ಯಾಕಂದ್ರೆ ಈ ಸರೌಂಡಿಂಗಲ್ಲಿ ಯಾರೂ ಮಾಡಿಲ್ಲಲ್ಲ, ಅದು ಹಂಗೆ.
ಹ್ಞೂ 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 ಓಕೆ.
ಅದು ಸರೌಂಡಿಂಗಲ್ಲಿ ಜಾಸ್ತಿ ಜನ ಮಾಡಿದ್ರೆ ಅದು ಸ್ಪ್ರೆಡ್ ಆಗ್ತದೆ, ಡಿಸ್ಟ್ರಿಬ್ಯೂಷನ್.
ಒಂದು ಕೃಷಿಯಲ್ಲಿ ಕೃಷಿ ಹೊಂಡ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಅಂತಂದ್ರೆ, ಇಲ್ಲಿ ನೀರು ಸ್ಟಾಕ್ ಆದ್ರೆ ಈ ಮೀನುಗಳು ಮಲಮೂತ್ರ ವಿಸರ್ಜನೆ ಮಾಡಿ ಈ ನೀರನ್ನ ಎನ್ರಿಚ್ ಮಾಡ್ತವೆ.
ಹೌದು, ಹಾಂ, ಹ್ಞೂ, ಹೌದು, ಎನ್ರಿಚ್ ಮಾಡ್ತೇವೆ. ಹೌದು,
ಆ ಎನ್ರಿಚ್ ಮಾಡಿದ ನೀರನ್ನ ನೀವು ಕೃಷಿಗೆ ಬಳಸ್ಕೊಂಡ್ರೆ ಇನ್ನೂ ಯೋಗ್ಯವಾಗಿರುತ್ತೆ.
ಯೋಗ್ಯವಾಗಿರುತ್ತೆ, ಯೋಗ್ಯ.
ಬೋರ್ ನೀರನ್ನ ಹಾಕೋದ್ಕಿಂತ ಇದು ಯೋಗ್ಯ.
ಹೌದು, ಅದೇ ನಿಮ್ಗೆ ಔಟ್ಪುಟ್ ನಿಮಗೆ ವರ್ಷ ವರ್ಷ ಜಾಸ್ತಿ ಆಗ್ತಿರುತ್ತೆ.
ಹ್ಮ್ ಹ್ಮ್
ಅಂದರೆ ನಿಮಗೆ ಮೊದಲನೇ ವರ್ಷ ಎರಡನೇ ವರ್ಷ ನಿಮಗೆ ಕಮ್ಮಿ ಅನ್ಸಿದ್ರು ನೀವು ಪ್ರಾಕ್ಟೀಸ್, ಇದು ಪ್ರಾಕ್ಟೀಸ್ ಮಾಡ್ದಂಗೆ ಇದು.
ಓಕೆ.
ಅಂದರೆ ನೀವು ಹೊಸ ಹೊಸದೇನಾದರೂ ಅದರ ಮೇಲೆ ಏನು ರಿಸರ್ಚ್ ಅಂಡ್ ಟ್ರಯಲ್ ಮಾಡ್ತಾ ಇರಬೇಕು. ಸೊ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್, ಸಾವಯವದಿಂದ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಮ್ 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 ಓಕೆ. ಹಾಂ ಹಾಂ
We are ಅಂದರೆ ವರ್ಷ ವರ್ಷನೂ ಅದು ಹೀಲ್ಡ್ ಇನ್ಕ್ರೀಸ್ ಆಗ್ತಾನೆ ಇದೆ.
ಓಕೆ ಸರ್, ಈಗ ನೀವು ಕೃಷಿಕರಲ್ಲ, ನೀವು ಸ್ಟಾರ್ಟಿಂಗಿಂದನೂ ಕೃಷಿಕರಲ್ಲ.
ಹ್ಞೂ, ಅಲ್ಲ ಅಲ್ಲ, ಕೃಷಿಕರಲ್ಲ.
ನಿಮ್ಮ ತಂದೆ ಎಲ್ಲ ಏನ್ ಮಾಡ್ತಿದ್ರು?
ನಮ್ಮ ತಂದೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, BSNL ಇದ್ದವರು.
ಹಾಂ ಹಾಂ
ಅಂದರೆ ನಮ್ಮ ತಾತ ಇತ್ತು, ನಮ್ಮ ತಾತಂದಿತ್ತು ಹೊಲ ಗದ್ದೆ ಎಲ್ಲ.
ಓಕೆ.
ಅದೇ ಇದೆಯಲ್ಲ, ಜನ್ರೇಷನ್ ಬ್ರೇಕ್ ಆಗ್ತದೆ. ಅಂದರೆ ಭಾರತದಲ್ಲಿ ಇರೋರೆಲ್ಲ ಕೃಷಿಕರೇ, ಒಂದೆರಡು ಜನ್ರೇಷನ್ ಬ್ರೇಕ್ ಆಗ್ತದೆ.
ಈಗ ನೀವು ಕೃಷಿಕರೇ? ಹೌದು.
ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲಸ ಹುಡ್ಕೊಂಡು ಹೋಗಿರ್ತಾರೆ.
ಹ್ಮ್
ಸೊ ಅದರಿಂದ ನಾವು ಕೃಷಿಕರೇ ಮೂಲತಃ.
ಹ್ಮ್ ಹ್ಮ್
ಆಮೇಲೆ ಜಾಗ ತಗೊಂಡು, ಅಂದ್ರೆ ಮುಂಚೆ ನಾವು ನೆಲಮಂಗ್ಲದಲ್ಲಿ ಜಾಗ ತಗೊಂಡಿದ್ವಿ, ತಗೊಂಡು ಅಲ್ಲಿ ಹಿಂಗೆ ಏನಾದ್ರು ಮಾಡಬೇಕು ಅನ್ಕೊಂಡು, ಬಟ್ ಅಲ್ಲಿ ಆಗ್ಲಿಲ್ಲ.
ಹ್ಮ್ ಹ್ಮ್
ಸೊ ಅಲ್ಲೆಲ್ಲ ಕೊಟ್ಬಿಟ್ಟು ಇಲ್ಲಿ ಬಂದು ತಗೊಂಡು ಮಾಡ್ತಾ ಇದೀವಿ.
ಓಕೆ ಸರ್, ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ?
ಸರ್, ನಾನು IT ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ. ಸೊ ನಾನು ಇಲ್ಲಿ ಅಂದರೆ ತಿಂಗಳು ವಾರಕ್ಕೆ ಒಂದೆರಡು ಸಲ ಬರ್ತೀನಿ, ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ನಮ್ಮ ತಂದೆ ತಾಯಿ, ನಮ್ಮ ಬ್ರದರು ಇಲ್ಲೇ ಇದ್ದು ವ್ಯವಸಾಯ ಮಾಡ್ಕೊಂಡು ಹೋಗ್ತಾರೆ.
ನೀವು IT ಫೀಲ್ಡಿಂದ ಬಂದು ಇಲ್ಲಿಗೆ ಕೃಷಿ ಮಾಡೋಕ್ಕೇನೋ ತೊಡಗಿದ್ರಿ, ಕೆಮಿಕಲ್ ಇಲ್ಲದೆ ನಾನು ರಾಸಾಯನಿಕ ಇಲ್ಲದೆ ಕೃಷಿ ಮಾಡಬೇಕು ಅಂತ ಯಾಕೆ ಅನಿಸ್ತು?
ಹಾಂ ಹಾಂ ಅಂದರೆ ಸ್ಟಾರ್ಟಿಂಗ್ ನಾವು ಮಾಡಿದಾಗ ಕೆಮಿಕಲೇ ಮಾಡಿದ್ದು.
ಸ್ಟಾರ್ಟಿಂಗ್ ಎಷ್ಟು ವರ್ಷ?
ಸ್ಟಾರ್ಟಿಂಗ್ ಒಂದು ವರ್ಷ ಅಷ್ಟೇ.
ಹಾಂ
ಸೊ ಆವಾಗ ಅನ್ನಿಸ್ತು ಇದ್ಯಾಕೋ ಇದು ಪ್ರಾಫಿಟೇಬಲ್ ಅಲ್ಲ, ಅದು ನಮ್ಗೆ ಅದೇ ನಮಗೆ ಖುದ್ದು ಅನ್ನಿಸ್ತು, ಇದೇನೋ ನಾವು ಕೆಮಿಕಲ್ ಹಾಕಿ ಏನೋ ಹಾಳು ಮಾಡ್ತಿದ್ದೀವಾ ಅಂತ ಅನ್ನಿಸ್ತು.
ಹಾಂ ಹಾಂ ಓಕೆ.
ಸೊ ಅಲ್ಲಿಂದ ನಾವು ರಿಸರ್ಚ್ ಮಾಡಿದ್ವಿ ಯಾವುದು ಬೆಸ್ಟ್ ಏನು ಅಂತ.
ಹ್ಞೂ ಹ್ಞೂ
ಸೊ ಆವಾಗ ನಮಗೆ ಈ ಸುಭಾಷ್ ಪಾಳೇಕರ್ ಅವ್ರದ್ದು ಈ ಬುಕ್ಸ್ ಎಲ್ಲ ಪರಿಚಯ ಆಗಿ, ಅಂದರೆ ಆ ಸರ್ಕಲ್, ಸೊ ಅವ್ರದ್ದು ಸ್ವಲ್ಪ ಫಾಲೋ ಮಾಡಿ ಅವ್ರು ಏನು ಹೇಳಿದಾರೆ ಆ ಪದ್ಧತಿನ ಇಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ. ಇವಾಗ ರೀಸೆಂಟಾಗಿ ಕಟ್ಸಿದ್ದು ಅನ್ಸುತ್ತೆ.
ಹೌದು, ರೀಸೆಂಟಾಗಿ ಒಂದು 3 ತಿಂಗಳಾಗಿದೆ ಇದು ಮಾಡಿ.
ಎಷ್ಟು ಖರ್ಚಾಯಿತು ಸರ್?
ಸರ್ ಇದಕ್ಕೊಂದು 7ರಿಂದ 8 ಲಕ್ಷ ಖರ್ಚಾಗಿದೆ ಸರ್.
7ರಿಂದ 8 ಲಕ್ಷ.
ಹೌದು
ಯಾವ ಉದ್ದೇಶಕ್ಕೋಸ್ಕರ ಇದು ಕಟ್ಸಿದ್ದು?
ಸರ್. ಇದು ಶೆಡ್ಡು, ನಮ್ಮ ಏನು ಹುಲ್ಲುಗಳು ತರಿಸ್ತೀವಲ್ಲ ನಾವು, ಮಳೆ ಬಂದರೆ ತುಂಬ ಪ್ರಾಬ್ಲಮ್ ಆಗೋದು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೆ ಆ ಉದ್ದೇಶಕ್ಕೆ ಅದನ್ನು ಮಾಡಿಸಿರೋದು.
ಹಾಂ ಹಾಂ
ಜೊತೆಗೆ ಇನ್ನೂ ಒಂದೇನು ಅಂದರೆ ಈ ಸಗಣಿಗಳು ಒಣಗಿಸ್ತೀವಿ ನಾವು, ನಮ್ದೊಂದಷ್ಟು ಸಗಣಿನ ಮೌಲ್ಯವರ್ಧನೆ ಮಾಡ್ತೀವಿ.
ಹಾಂ ಓಕೆ.
ಸೊ ಅದು ಒಣಗ್ಸಾಕು ನಮಗೆ ಸ್ವಲ್ಪ ಜಾಗ ಬೇಕಿತ್ತು, ಇವಾಗ ಮಳೆ ಬಂದಾಗ ತಗೊಂಡು ನೆರಳು ಇಡೋ ಥರ.
ಹಾಂ ಹಾಂ ಹೌದು.
ಸೊ ಆ ಉದ್ದೇಶಕ್ಕೂ ಮಾಡಿದ್ದೀವಿ. ನಾಳೆ ದಿನ ಏನಾದರೂ ನಾನು ನನ್ನ ಗೋ ಉತ್ಪನ್ನಗಳಲ್ಲಿ ಏನೋ ತರಬೇತಿ ಕೊಡ್ತೀನಿ ಅಂದರೆ ಈ ಜಾಗನ ಯೂಸ್ ಮಾಡ್ಕೋಬೋದು. ಸೊ ಮಲ್ಟಿ ಟಾಸ್ಕಿಂಗ್ಗೆ ನಾವು ಮಾಡ್ಕೊಂಡಿರೋದು ಇದು.
ಹ್ಞೂ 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 ಓಕೆ.
ಇವಾಗ ಯಾರಾದರೂ ಕರೆಸ್ಬೇಕು, ಏನೋ ಫಂಕ್ಷನ್ ಮಾಡಬೇಕು, ಇವಾಗ ಅಗ್ರಿಕಲ್ಚರ್ ರಿಲೇಟೆಡ್ ಏನೋ ಮಾಡಬೇಕು, ಒಂದು ದಿನದ ಸೆಷನ್ನು ಅಥವಾ ಏನಾದರೂ, ಅವಾಗ ಈ ಜಾಗ ನಾವು ಯೂಸ್ ಮಾಡ್ಕೋಬೋದು ಪೂರ್ತಿಯಾಗಿ.
ಹಾಂ ಹಾಂ ಓಕೆ.
ಆ ಉದ್ದೇಶಕ್ಕೆ ಮಾಡ್ಕೊಂಡಿರೋದು.
ಅದು ಅಲ್ಲದೆ ನೀವು ಇಲ್ಲಿ ಮಾಡ್ತಾ ಇದ್ರಲ್ಲ ಮಳೆ ನೀರಿನ ಸಂಗ್ರಹಣೆ, ಅಲ್ಲಿ ಕರೆಕ್ಟಾಗಿ ಹೋಗಿ ಡಂಪ್ ಆಗೋ ಥರ, ಹಾಂ, ಅದು ತುಂಬ ಚೆನ್ನಾಗಿದೆ.
ಹಾಂ ಹೌದು, ಎಲ್ಲನೂ ಪಾಂಡಿಗೆ ಹೋಗುವಂಥದ್ದು. ಹ್ಞೂ
ಈ ಮೂಲಕ ಹೋಗುತ್ತೆ, ಅದ್ರ ಮೂಲಕ ಹೋಗಿ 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 ಹೋಗಿ.
ಹೌದು. ನಮ್ಮ ಮನೆಯದು, ಗೋಶಾಲೆದು, ಇದ್ರದ್ದು ಎಲ್ಲ ಆ ಪಾಂಡಿಗೆ ಹೋಗುತ್ತೆ.
ಹೌದು. ಹಾಂ ಹಾಂ
ಈ ಸೈಡ್ ಇರೋದೆಲ್ಲ ಇನ್ನೊಂದು ಪಾಂಡಿಗೆ ಹೋಗುತ್ತೆ.
ಓಕೆ.
ಅಂದರೆ 5 ವರ್ಷದ್ದು ಪಾಠ ನಮ್ಗೆ ಇದನ್ನ ಮಾಡಬೇಕು ಅನ್ನಿಸ್ತು, ಕಲಿಸ್ತದೆ.
ಹಾಂ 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 ಕಲಿಸ್ತು. ಓಕೆ.
ನೀರು ಎಷ್ಟು ಎಷ್ಟು.
ಮಳೆ ನೀರನ್ನ ಕೊಯ್ಲು, ನೀರನ್ನ ಹಾರ್ವೆಸ್ಟ್ ಮಾಡೋದು ಹೆಂಗೆ ಮಳೆ ನೀರನ್ನ.
ಹಾಂ ಹೌದು. ಅಂದರೆ ನಾವು ಅಲ್ಲಿ 1 ಇಂಚಿನ ಇದರಲ್ಲಿ ಪ್ರಯತ್ನ ಪಟ್ವಿ ಮಾಡೋಣ ಅಂತ.
ಹಾಂ ಹಾಂ
ಬಟ್ ಅವ್ರೇನು ಹೇಳಿದ್ರು ಅಂದರೆ ನೀವು ಅದು ಕುಡಿಯೋದಕ್ಕೆ ಯೋಗ್ಯ ಆಗೋದಿಲ್ಲ, so better not to do ಅಂದರು.
ಹ್ಞೂ ಕಣ್ಣು ಕಾಣ್ದೇನೆ ಮಳೆ ನೀರನ್ನ ಕೊಯ್ಲು ಮಾಡೋದ್ಕಿಂತ ಕಣ್ಣು ಕಾಣೋಂಗ್ ಮಳೆ ನೀರನ್ನ ಕೊಯ್ಲು ಮಾಡೋದು ತುಂಬಾ ಉತ್ತಮ.
ಹಾಂ ಹಾಂ ಅಂದರೆ ಇದು ಒಂಥರ ಅದೇ ರೀತಿ ಕಾಣುವಂಥ ಕೊಯ್ಲು ಇದು.
ಕಾಣುವಂತ ಮಳೆ ನೀರನ್ನ ಕೊಯ್ಲು.
ಹೌದು ಹೌದು,
ನಾವೇನ್ ಮಾಡ್ತೀವಿ, ಬೋರ್ ಸುತ್ತ ಒಂದಷ್ಟು ಗುಂಡಿ ಮಾಡಿ ಅದರೊಳಗೆ ಹೋಗ್ಬೇಕು ಅನ್ನೋ ತರ ಏನೋ ಬಿಟ್ಬಿಡ್ತೀವಿ.
ಕರೆಕ್ಟ್.
ಹಿಂಗು ಗುಂಡಿ ಮಳೆ ನೀರನ್ನ ಕೊಯ್ಲು ಅನ್ನೋ ತರ, ಬೋರ್ವೆಲ್ ರೀಚಾರ್ಜ್ ಆಗ್ಲಿ ಅನ್ನೋ ತರ.
ಹ್ಞೂ ಹೌದು. ಹ್ಞೂ
ಆದ್ರೆ ನೀವು ಮಾಡ್ತಾ ಇದೀರಲ್ಲ, ಇದು ಕಣ್ಣು ಕಾಣ್ತಾ ಇದೆ, ಅದನ್ನ ನೀರನ್ನು ನೀವು ಬಳಸ್ಕೊಳ್ಳಬಹುದು, ಡೈರೆಕ್ಟ್ ಆಗಿ ಬಳಸ್ಕೋಬಹುದು.
ಹಾಂ ಅಲ್ಲ, ಉದ್ದೇಶ ಏನಂದ್ರೆ ನಮಗೆ ಇದನ್ನ ನಾವು ಡೈರೆಕ್ಟಾಗೂ ಬಳಸ್ಕೋಬೋದು. ಹಾಂ ಹೌದು,
ಅದನ್ನ ಭೂಮಿಗೆ ಹೋಗಿ ನೀವು ಅಲ್ಲಿಂದ ಎತ್ಕೊಳ್ಳೋ ಬದಲು ನೀವು ಗುಂಡಿಗೆ ತುಂಬಿಸ್ಬಿಟ್ಟು ಅಲ್ಲಿಂದ ಎತ್ಕೊಂತೀರಾ, ಅದನ್ನ ಇನ್ನೂ ಎನ್ರಿಚ್ ಮಾಡ್ಬಿಟ್ಟು ಆಮೇಲೆ ಎತ್ಕೊಂತೀರಾ.
ನಾವು ಹಿಂಗೆ ಬಳಸ್ಕೋಬೋದು. ಹೌದು ಹೌದು, ನಿಜ ನಿಜ. ಅಂದ್ರೆ ನಾವು ಈ ಕೋಳಿ ಮೇವ್ಗೂ ಸಗಣಿನೇ ಹಾಕೋದು, ಅಂದ್ರೆ ಸಾರಿ ಕೋಳಿ ಅಂತೀನಿ, ಮೀನುಗಳಿಗೆ ನಮ್ಮ ಸಗಣಿನೇ ಹಾಕಿ ಅದೇ ಆ ಸಗಣಿನೇ ತಿಂತಾವು ಅವು.
ಹಂಗಾಗಿ ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ನೀವು ಹೇಳ್ದಂಗೆ ಅದು ಎನ್ರಿಚ್ ಆಗ್ತಿರ್ತದೆ ಅದು.
ಕೃಷಿ ಮಾಡಬೇಕು ಅಂತ ಅನ್ಕೊಂಡ್ರಿ.
ಹಾಂ, ಹೌದು
ಈಗ ಇಲ್ಲಿವರೆಗೂ ಕೃಷಿದು ಹೇಳಿದ್ರಿ. ನಿಮ್ಮ ಕೃಷಿಗೆ ಸಂಬಂಧಪಟ್ಟದ್ದೆಲ್ಲ ಅಲ್ಲಿ ನಡೆಯುತ್ತೆ ಚಟುವಟಿಕೆಗಳು, ಅಲ್ಲಿ ನಡೆಯುತ್ತೆ.
ಹೌದು, ಚಟುವಟಿಕೆ ಅಲ್ಲಿ ನಡೀತದೆ. ಅಂದರೆ ಇವಾಗ ಸದ್ಯಕ್ಕೆ ಈ ಮಳೆ ಇರೋದ್ರಿಂದ ಏನು ಮಾಡ್ತಿಲ್ಲ.
ಹ್ಞೂ ಹ್ಞೂ
ಸೊ ಹೋದ್ಸಲಿ ನಾವು ಕಳೆಕಾಯಿ ಎಲ್ಲ ಮಾಡಿ, ಏನು ಅಂದರೆ ಕಳೆಕಾಯಿ ನಾವು ಮಾರಾಟಕ್ಕೆ ಹೋಗ್ಲಿಲ್ಲ, ನಾವೇ ಅದನ್ನು ಎಣ್ಣೆ ಮಾಡಿಸ್ಕೊಂಡು ಮನೆಗೆ ಯೂಸ್ ಮಾಡ್ತಿದ್ದೀವಿ.
ಓಕೆ. ಎಷ್ಟು?
ಅದೊಂದು ಒಂದು 500-600 kg ಆಗಿದ್ವು ಅದು. ಹೌದು.
500-600 kg. Okay.
So ಅದು ನಮ್ಮ ಮನೆಗೆ ಯೂಸ್ ಮಾಡ್ಕೊಂಡ್ವಿ ಆ ಥರ. ಅಂದರೆ ಇಲ್ಲಿ ಏನೇ ಬೆಳೆಸಿದ್ರು ನಾವು ಫಸ್ಟ್ ನಮ್ಮ ಮನೆಗೆ, ಆಮೇಲೆ ಎಕ್ಸೆಸ್ ಇತ್ತು ಅಂದರೆ we will, ಅಂದರೆ ಬೇರೆಯವ್ರು ನಾವು ಅದನ್ನು ಹೇಳ್ತೀವಿ ಹಿಂಗಿದೆ ತಗೊಳ್ಳಿ ಅಂತ.
ಹಾಂ ಹಾಂ ಹೌದು. ಕೃಷಿ ಅಂತಂದ್ರೆ ಅದು ಮೊದಲು ನಾನು ಊಟ ಮಾಡ್ತೀನಿ, ಆಮೇಲೆ ಬೇರೆಯವ್ರಿಗೆ ಕೊಡ್ತೀನಿ.
ಹಾಂ, ಹೌದು. ಸೊ ಆ ರೀತಿ ಮಾಡಿಕೊಂಡು ಬರ್ತಾ ಇದೀವಿ.
ಹಾಂ ಹಾಂ ಓಕೆ. ಈಗ ಕೃಷಿಗೆ ಬಂದ್ರಿ, ಎಲ್ಲ ಆಯಿತು.
ಹಾಂ ಹಾಂ
ಈ ಹಸುಗಳು, ಗೋಶಾಲೆ, ಈ ರೀತಿ ಪುಣ್ಯಕೋಟಿ ಗೋಧಾಮ ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಯಾವಾಗ ಅನ್ನಿಸ್ತು?
ಹಾಂ. ಅಂದರೆ ಇವಾಗ ಹಸು ಏನು ಅಂದರೆ ಇವಾಗ ಅಗ್ರಿಕಲ್ಚರು, ಅದರದ್ದು ಅಗ್ರಿಕಲ್ಚರ್ ಎಲ್ಲರಿಗೂ ಗೊತ್ತು ಕಷ್ಟ.
ಹಾಂ ಹಾಂ
ಅಂದರೆ ನಿಮಗೆ ಬೆಳೆ ಚೆನ್ನಾಗಿ ಬಂದರೆ ಬೆಳೆ ಇರಲ್ಲ.
ಹಾಂ ಹಾಂ
ಸೊ ಅದರಿಂದ ಏನು ಅಂದರೆ ನೀವು ಸಾವಯವ ಮಾಡಬೇಕಾದ್ರೆ ನಿಮಗೆ ಹಸು ಬೇಕೇ ಬೇಕು, ಅದು ಬಿಟ್ಟರೆ ಇನ್ನೂ ಆಗೋದಿಲ್ಲ ನಿಮಗೆ.
ಹೌದು. ಹಾಂ ಹಾಂ
ಸೊ ನಾವು ಹಸುನು ತಂದ್ವಿ, ಮಾಡ್ತಿದ್ವಿ. ಬಟ್ ನಮಗೆ ಅದು ರಿಸಲ್ಟ್ ಔಟ್ಪುಟ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸಾವಯವ ಮಾಡಿದ್ರು ನಾವು ಅನ್ಕೊಳೋ ಅಷ್ಟು ನಮಗೆ ಇನ್ಕಮ್ ಆಗಲಿ ಏನು ಬರ್ತಿರ್ಲಿಲ್ಲ. ಸೊ ಅದಕ್ಕೆ ಹಸು ಸಗಣಿಯಿಂದ ಏನಾದರೂ ಮಾಡ್ಬೋದಾ ಅಂತ ಒಂದು ಅದನ್ನು ಹಿಂಗೆ ರಿಸರ್ಚ್ ಮಾಡಿದಾಗ ನಮಗೊಂದಷ್ಟು ಸಂಘ ಸಂಸ್ಥೆಗಳು ಪರಿಚಯ ಆದವು.
ಹಾಂ ಹಾಂ
ಸೊ ಅವರು ಏನಂದರೆ ನೀವು ಸಗಣಿಯಿಂದ ನೀವು ಒಂದಷ್ಟು ಉತ್ಪನ್ನಗಳು ಮಾಡ್ಬೋದು ಅಂತ. ಅಂದರೆ ನೀವು ಮನೆಯ ಬಳಕೆಗೆ ಅದು ಸೋಪ್ ಇರ್ಬೋದು, ಡಿಶ್ ವಾಶ್ ಇರ್ಬೋದು, ಪೇಸ್ಟ್ ಇರ್ಬೋದು, ಮತ್ತು ಸಾಂಬ್ರಾಣಿ, ಮತ್ತು ಧೂಪ, ಮತ್ತು ಅಲಂಕಾರಿಕ ವಸ್ತುಗಳು.
ಹ್ಞೂ ಹ್ಞೂ
ಸೊ ಇದನ್ನು ಒಂದೆರಡು ದಿನದ್ದು ಟ್ರೈನಿಂಗ್ ಸೆಷನ್ ಹೋಗಿ ಕಲ್ತ್ಕೊಂಡು, ಸೊ ಇವಾಗ ಸಗಣಿಯಿಂದನೂ ಉತ್ಪನ್ನ ಮಾಡ್ತಿದ್ದೀವಿ ನಾವು. ಅಂದರೆ ನಮ್ಮಲ್ಲಿ ಯಾವುದೂ ವೇಸ್ಟ್ ಆಗಲ್ಲ.
ಓಕೆ. ಹಾಂ ಹಾಂ
ಅಗ್ರಿಕಲ್ಚರ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಉತ್ಪನ್ನಗಳಿಗೂ ನಾವು ಬಳಸ್ತಾ ಇದ್ದೀವಿ.
ಹೌದು.
ಸೊ ಆ ಇದನ್ನಲ್ಲಿ ನಾವು ಒಂದು 20 ಹಸ ಸಾಕ್ತಿದ್ದೀವಿ. ನಮ್ದು ಇನ್ನೊಂದು ಮೂಲ ಅಂದ್ರೆ ಏನು, ನಾವು ಹಾಲುಗೋಸ್ಕರ ಮಾಡ್ತಿಲ್ಲ ಇದು.
ಹಾಂ ಹಾಂ
ಹಾಲು ಅಮೃತ ನಮಗೆ, ಸಗಣಿ ಎಲ್ಲರಿಗೂ,
ಹಾಂ ಓಕೆ
ಆ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
ಓಕೆ. ಸರಿ ಸರ್.
ಸೊ ಇದು ಹಳ್ಳಿಕಾರ್, ಇದು ಹಳ್ಳಿಕಾರ್ ತಳಿ, ಇದು ಮಲೆನಾಡು ಗಿಡ್ಡ.
ಹಾಂ ಹಾಂ ಹಾಂ
ಮತ್ತು ಇದು ಬಂದ್ಬಿಟ್ಟು ಗಿರ್ ಹಸುಗಳು ಇವು.
ಹಾಂ ಹಾಂ
ಅದು ಮಲೆನಾಡು ಗಿಡ್ಡ ಹೋರಿ ಅದು.
ಓಕೆ.
ಅಂದರೆ ಇಲ್ಲಿ ಏನು ಅಂದರೆ ಇವಾಗ ಯಾರಾದರೂ ಅವ್ರ ಬರ್ತಡೇ ಆಚರಿಸ್ಬೇಕು, ಇಲ್ಲಿ ಬಂದು ಗುರುಗ್ರಾಸ ಕೊಟ್ಟು ಇಲ್ಲಿ ಒಂದು ಸ್ವಲ್ಪ ದಿನ ಒಂದೆರಡು ಅವರ್ ಇದ್ದು, ಅದ್ರ ಜೊತೆಗೆ ಇವಾಗ ಫಾರಿನ್ ಕಂಟ್ರಿಗಳಲ್ಲಿ ಏನೋ ಒಂದು ಇದು ಮಾಡ್ತಾರೆ, ಆ cow therapy, hug the cow ಅಂತ.
ಹ್ಞೂ ಹ್ಞೂ ಹಾಂ ಕೌ ಥೆರಪಿ. ಹಾಂ ಹೌದು ಹೌದು ಹೌದು.
ಆ ಥರ ಇಲ್ಲೂ ಮಾಡ್ಬೋದು, ಬರ್ಬೋದು.
ಹಾಂ ಹಾಂ
ಅವ್ರು ಎಷ್ಟೊತ್ತು ಇರ್ತಾರ ಇರ್ಬೋದು.
ಓಕೆ.
ಆ ಗುರುಗ್ರಾಸ ಕೊಟ್ಟು ಅದ್ರ ಜೊತೆಗಿದ್ದು ಅವರು ಒಂದಿನ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು.
ಹಸುಗಳ ಜೊತೆ ನೆಮ್ಮದಿಯಾಗಿ ಕಾಲ ಕಳಿಬೋದು.
ಹೌದು ಹೌದು ಸರ್. ಅದು ಮಲೆನಾಡು ಗಿಡ್ಡ. ಅದು ಬಂದ್ಬಿಟ್ಟು ನಮಗೆ ಇದರಲ್ಲಿ ಯಾವುದೋ ಒಂದು ಸುಳ್ಯದಿಂದ ತಂದಿದ್ದದು.
ಹ್ಮ್ ಹ್ಮ್
ಅದ್ರದ್ದು ವಿಶೇಷ ಏನಂದ್ರೆ ಇಲ್ಲಿವರೆಗೂ ಒಂದು 15 ಕ್ರಾಸಿಂಗ್ ಆಗಿದೆ.
ಹ್ಮ್
15 ಕ್ರಾಸಿಂಗು ಎಲ್ಲ ಎಣ್ಣೆ ಆಗಿದೆ, ಒಂದು ಗಂಡಿಲ್ಲ.
ಓ,
ಅದು ಅಷ್ಟು ಸಕ್ಸಸ್ ರೇಟ್ ಕೊಟ್ಟಿದೆ, 100ಕ್ಕೆ 100.
ಅಲ್ಲ, ಮಲೆನಾಡು ಗಿಡ್ಡ ಎಲ್ಲ ಇಲ್ಲಿ ಬಂದ್ರೆ ಜಾಸ್ತಿ ಗಂಡೆ ಹಾಕೋದು ಅಂತಾರೆ,
ಇಲ್ಲ, ನಮ್ದಲ್ಲಿ ಅದು ಉಲ್ಟಾ
ಉಲ್ಟಾ.
ಮುಂಚೆ ಬಂದಿದ್ರಲ್ಲೂ ಆಗ್ತಿತ್ತು ಬರೀ ಗಂಡೆ.
ಹಾಂ ಹಾಂ ಹಾಂ
ಈಗ ಆ ತಳಿ ತಂದಾದ್ಮೇಲೆ ಬರೀ ಎಣ್ಣೆ ಆಗ್ತಾ ಇದೆ.
ಎಣ್ಣೆ ಇದು ತಂದಾದ್ಮೇಲೆ
ಇದನ್ನ ತಂದಾದ್ಮೇಲೆ
ತಂದಾದ್ಮೇಲೆ ಅದ್ರ ಹೆಸರು ರಂಗ ಅಂತ.
ರಂಗ. ಹ್ಮ್ ಹ್ಮ್ ಹ್ಮ್
ಆ ಸುಬ್ರಹ್ಮಣ್ಯ ಭಟ್ರು ಕೊಟ್ಟಿರೋದು ಅದು.
ಓಕೆ, ಅಂದ್ರೆ 15ಕ್ಕೆ 15 ಎಣ್ಣೆ.
ಎಣ್ಣೆ 100ಕ್ಕೆ 100 ಅದು ಎಣ್ಣೆ ಕೊಟ್ಟಿದೆ.
ಹಾಂ, ಒಂದು ನಿಮಿಷ. ಈಗ ಅಕ್ಕಪಕ್ಕ ಮಲೆನಾಡು ಗಿಡ್ಡ ಇಟ್ಕೊಂಡಿರ್ತಾರಲ್ಲ ಹಸುಗಳನ್ನ ತಂದು ಕ್ರಾಸಿಂಗ್ ಮಾಡಿದ್ರೆ ಹೆಣ್ಣು ಬರುತ್ತೆ ಅವ್ರಿಗೂ.
ಹಾ, ಹೌದು, ಮಾಡ್ಬೋದು, ಮಾಡಿಸ್ಬೋದು, ಮಾಡಿಸ್ಬೋದು. ಹೌದು ಹೌದು ಹೌದು,
ಹೆಣ್ಣು ಬಂದಿದೆ, ಎಲ್ಲರಿಗೂ ಹೆಣ್ಣು ಬಂದಿದೆ.
ಅಲ್ಲ, ಇನ್ ಮುಂದೆ ಕ್ರಾಸಿಂಗ್ ಮಾಡಿಸಿದ್ರು ಹೆಣ್ಣು ಬರ್ಬೋದು.
ಬರುತ್ತೆ ಬರುತ್ತೆ,
ಈ ವಿಡಿಯೋ ನೋಡ್ತಿರೋರು ಮಲೆನಾಡು ಗಿಡ್ಡಕ್ಕೆ ಏನಾದ್ರು ಕ್ರಾಸಿಂಗ್ ಮಾಡಿಸ್ಬೇಕು ಅಂದ್ರೆ ಇಲ್ಲಿಗೆ ಬರ್ಬೋದು, ಯಾಕಂದ್ರೆ ಹೆಣ್ಣು ಬೇಕು ಅನ್ನೋ ಆಸೆ ಇರುತ್ತಲ್ಲ ಎಲ್ರಿಗೂ.
ಬರ್ಬೋದು ಬರ್ಬೋದು ಬರ್ಬೋದು, ಬೇಕು. ಹೌದು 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 ಹೌದು.
ಓಕೆ,
ಯಾಕಂದ್ರೆ ನಮ್ದೇನೆ ಓರಿ ಇದ್ದಾಗ ಒಂದ್ ಹಸ ಇತ್ತು, 5ಕ್ಕೆ 5 ಹೆಣ್ಗರ ಓರ್ಗರನೇ ಹಾಕಿರೋದು.
ಹಾಂ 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 ಓಕೆ, ಈಗ ಅದು ಹಾಕಿದೆಯಾ?
ಇದು ಬಂದಾದ್ಮೇಲೆ ಹೆಣ್ಗರ ಹಾಕಿದೆ. ಈಗ ಹೆಣ್ಗರ ಹಾಕಿದೆ ಅದನ್ನು.
ಹಾಂ ಹಾಂ ಹಾಂ
ಅಂದ್ರೆ ಜೊತೆಗೆ ಹಿಂಗೆ ಕೋಳಿನೂ ನಾಟಿ ಕೋಳಿದು ಮಾಡ್ತಿದೀವಿ.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ್ದು ಸರ್ ಶೆಡ್ ಇದು?
ಅದೇ ನಾವು ತಗೊಂಡಾಗ ಕಟ್ಸಿದ್ದು 6 ವರ್ಷ.
6 ವರ್ಷ ಆಯ್ತು.
6 ವರ್ಷ. ಸಿಕ್ಕಾಪಟ್ಟೆ ಹಳೆ ಶೆಡ್ ಅನ್ನೋ ಥರ ಫೀಲ್ ಬರ್ತೈತೆ. ಈ ಹೆಂಚು ಗಿಂಚು ಸೆಟಪ್ ಎಲ್ಲ ನೋಡಿದ್ರೆ.
ಅಲ್ಲ, ಇದು ಹೆಂಚಿಗೋಸ್ಕರನೇ ಮಾಡ್ಕೊಂಡಿದ್ದು.
ಮತ್ತೆ ಇಲ್ಲಿ ಕಲ್ಲು ಹಾಕಿದಿರಲ್ಲ,
ಹಾ,
ಕಲ್ಲು ಇದೆಲ್ಲ ಬೆಂಗಳೂರಿಂದ ತಂದಿರೋ ಕಲ್ಲುಗಳು.
ಇವೆಲ್ಲ ಸಖತ್ತು ಚೆನ್ನಾಗಿದೆ ಇವೆಲ್ಲ ಸೆಟಪ್.
ತರಿಸಿರೋದ
ಹಾಂ ಹಾಂ ಇನ್ನ ಕೋಳಿ ಮರಿ ಹಾಕಿದೆ.
ಕೋರಿ ಮಳಿ ಹಾಕಿದ್ ನೆನ್ನೆ ಆಗಿದೆ ಅವು.
ಹಾಂ ಹಾಂ ಓಯ್, ಎಷ್ಟು ಮಡಿಕೊಂಡಿದ್ದೆ ನಿನ್ನ ಜೊತೆಲಿ? ಸುಮಾರು ಒಂದು 12 ಇದೆ ಅಲ್ಲ ಸರ್ ಅಲ್ಲಿ?
13
13 13.
13ರಲ್ಲಿ ಒಂದು ಸತ್ತೋಗ್ಬಿಡ್ತು.
ನಾವು ಅನ್ಸತ್ತಾಯ್ತು.
ಎಷ್ಟು ನಾಟಿ ಕೋಳಿಗಳಿವೆ?
ಒಟ್ಟು ಈಗ 40 ಇದೆ.
40 ನಾಟಿ ಕೋಳಿಗಳು. ಮರಿಗಳು
ಮರಿಗಳೆಲ್ಲ ಸೇರಿ 40 ಕೋಳಿ ಇದೆ.
40.
ಈ ಮರಿ ಇಲ್ಲ, ಈ ಮರಿ ಬಿಟ್ಟು ಬೇರೆ ಮರಿಗಳವೆ, ಎಲ್ಲ ಆಚೆ ಹೋಗಿದಾವೆ ಅವೆಲ್ಲ.
ಹಾಂ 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 ಅಲ್ಲ, ಇದನ್ನು ಸೇರಿಸಿದ್ರೆ ಮರಿಗಳು ಸೇರಿಸಿದ್ರೆ 50 ಆಗೋಯ್ತಲ್ಲ.
ಹಾಂ, 50.
50 ಆಯ್ತು ಇವು ಸೇರ್ಸಿದ್ರೆ.
ಹ್ಞೂ ಹ್ಞೂ ಓಕೆ, ಅಂದರೆ
ಅಂದ್ರೆ ಏನ್ ಡಿಮ್ಯಾಂಡ್ ಇದೆ ಅದನ್ನ ಕೊಡಬೇಕು ಅಂತ.
ಹಾಂ ಹಾಂ
ಇಲ್ಲಿ ನಾಟಿ ಮೊಟ್ಟೆಗೆ ಡಿಮ್ಯಾಂಡ್ ಇದೆ.
ನಾಟಿ ಮೊಟ್ಟೆಗೆ ಎಷ್ಟು ಸಿಗುತ್ತೆ ನಿಮಗೆ ಮೊಟ್ಟೆ
ಸೊ
ಮೊಟ್ಟೆ 3, 4, 5
ಆ ಥರ ಸಿಗ್ತದೆ ಒಂದಿನಕ್ಕೆ.
ಒಂದು ದಿನಕ್ಕೆ?
ಒಂದೊಂದು ದಿನಕ್ಕೆ.
ಹಾಂ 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 ತಿಂಗಳಲ್ಲಿ ಒಂದು 30 ಸಿಗುತ್ತಾ?
ಸೊ ಅದಕ್ಕೆ ಇವಾಗ ಅದೊಂದು ನಡೀತಿದೆ,
ಹಾಂ, ಜಾಸ್ತಿ ಸಿಗುತ್ತೆ.
ಜಾಸ್ತಿ ಸಿಗುತ್ತೆ.
ಜಾಸ್ತಿ ಸಿಗುತ್ತೆ.
ಸೊ ಅದೊಂದು ನಡೀತಿದೆ.
ಹ್ಞೂ ಹ್ಞೂ
ಅದನ್ನ ಹೆಂಗೆ ನಾವು ಇನ್ನೂ ಜಾಸ್ತಿ ಮಾಡ್ಬೋದು ಏನು ಎತ್ತ ಅಂತ.
ನಾಟಿ ಮೊಟ್ಟೆ ತುಂಬ ಡಿಮ್ಯಾಂಡ್ ಇದೆ.
ಒಂದು ಕೋಳಿ ಇಟ್ಟು ಕೂತಿದೆ ನೋಡಿ ಅಲ್ಲಿ,
ಹ್ಞೂ ಹ್ಞೂ
ಅದೊಂದು ಹಾಕಿದೆ.
ಈಗ ಇದೇನು ಕೂರಿಸ್ತೀರಾ ಇಲ್ಲ ಅಂದರೆ ಮೊಟ್ಟೆ ಮಾರ್ತೀರಾ?
ಇಲ್ಲ, ಈಗ ಮಾರ್ತೀವಿ. ಈಗ ನಾವು ಯೂಸ್ ಮಾಡ್ಕೊಂತೀವಿ, ಎಕ್ಸಸ್ ಆದ್ರೆ ಮಾರ್ತೀವಿ.
ಹ್ಞೂ ಹ್ಞೂ ಓಕೆ.
ಮರಿ ಕೂಣಿಸ್ಬೇಕಾದ್ರೆ ಕಾವಿಗೆ ಕುತ್ಕೊಂಡಾಗ ಅದಕ್ಕೂ ಸಪ್ರೇಟ್.
ಅಂದ್ರೆ ಅದು ಕೋಳಿ ಕಾವು ಕೂತ್ಕೊಂಡಾಗ ಇರೋ
ಹ್ಮ್ ಹ್ಮ್
ಒಂದು 15 16 ಮೊಟ್ಟೆ ಆದ್ಮೇಲೆ ಅದು ಕಾವು ಕೂತ್ಕೊತದೆ.
ಮೊಟ್ಟೆಯಲ್ಲಿ ನಾವು.
ಈಗ ನಿಮ್ಗೆ ತಿಂಗಳಲ್ಲಿ ಒಂದು 30 ಮೊಟ್ಟೆ ಸಿಗುತ್ತೆ ಅನ್ಕೊಂಡ್ರೆ ಎಲ್ಲಾನು ನೀವು ತಗೊಳಲ್ಲ,
ಹಾಂ,
ಇಲ್ಲ, ಹೌದು.
ಮರಿ ಮಾಡಕ್ಕೆ ಒಂದಷ್ಟು ಬಿಡ್ತೀರಾ? ಎಷ್ಟು ಮರಿ ಮಾಡಕ್ ಬಿಡ್ತೀರಾ?
ಅಂದರೆ 2 ಬ್ಯಾಚ್ ಬಿಡ್ತೀನಿ ತಿಂಗಳಿಗೆ.
ಹಾಂ ಹಾಂ
2 ಬ್ಯಾಚ್ ಯಾವ ಕೋಳಿ ಕೂತ್ಕೊಂಡು ಅದ್ರ ಮೇಲೆ 2 ಬ್ಯಾಚ್ ಬಿಡ್ತೀವಿ.
ಹ್ಞೂ
ಅದ್ರ ಬರೀ 9 9 ಮೊಟ್ಟೆನೇ ಇಕ್ಕೋದು ನಾವು 2 ಬ್ಯಾಚ್ಗೆ.
ಹಾಂ ಹಾಂ
ಅದ್ರಲ್ಲಿ ಎರಡಲ್ಲೂ ಮೊಟ್ಟೆ ಎಷ್ಟು ಬರುತ್ತೆ ನೋಡ್ಕೊಂಡು ಒಂದಕ್ಕೆ ಬಿಡ್ತೀವಿ, ಇನ್ನೊಂದನ್ನ ಬಿಟ್ಬಿಡ್ತೀವಿ ಆಚೆಗೆ.
ಓಕೆ.
ಅಂದ್ರೆ ಈ ಇಡೀ 3 ಎಕರೆಗೆ ಎಲ್ಲ ಓಡಾಡ್ತವೆ ಕೋಳಿಗಳು.
ಎಷ್ಟು ಒಂದು ಕೋಳಿ ಮೊಟ್ಟೆ ಮಾರ್ತೀರಾ ನೀವು?
15 ರೂಪಾಯಿ.
15 ರೂಪಾಯಿ ಹಂಗೆ ಕೊಡ್ತೀರಾ?
ಹೌದು
ಎಲ್ಲ ಆಚೆ ಮೇಯಕ್ಕೆ ಹೋಗವೆ.
ಹೌದು. ಈ 3 ಎಕರೆ ಫುಲ್ ಅವೇ ಓಡಾಡ್ತವೆ.
ಹೌದಾ?
6, 6:30ಗೆ ಎಲ್ಲ ಬರ್ತವೆ ಒಳಗಡೆ,
ಹ್ಞೂ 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 ಅವೇ ಬಂದ್ಬಿಡ್ತವೆ.
ಅದೇ ಬಂದ್ಬಿಡ್ತವೆ.
ಈ ನಿಮ್ಮ ನಾಯಿಗಳು ಅಟ್ಯಾಕ್ ಮಾಡಲ್ವಾ ಕೋಳಿಗೆ?
ಏನು ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಮಾಡೋವು ಸ್ವಲ್ಪ ಚೆನ್ನಾಗಿ ಪನಿಷ್ಮೆಂಟ್ ಕೊಟ್ಟೆಲ್ಲ ಮಾಡಿ 3-3 ದಿನ ಊಟ ಆಗದಿರ ಬಿಟ್ರೆ ಅವಾಗ ಸುಮ್ಮನೆ
ಸುಮ್ಮನೆ ಅದು. ಹ್ಞೂ
ಅದಕ್ಕೂ ಪಾಠ ಕಳಿಸಿದೀವಿ, ಅದು ನಮ್ದೇ ಅಂತ.
ಓಕೆ. ಈಗ ನೀವು ಸಗಣಿ ತಗೊಂತೀರಾ, ಗಂಜಲ?
ಹೌದು, ಗಂಜಲ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಇವಾಗ ಏನಾದರೂ ಈ ಸಾವಯವದಲ್ಲಿ ಔಷಧಿ ಮಾಡ್ಬೇಕಾದ್ರೆ ಗಿಡಗಳಿಗೆ
ಹೌದು ಹೌದು ಹೌದು.
ಶೇಖರಣೆ ಮಾಡ್ತೀವಿ.
ಅದನ್ನ ಯೂಸ್ ಮಾಡ್ಕೊಂತೀವಿ ನಾವು.
ಹ್ಞೂ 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 ಈ ಗೋವಾರ್ಕ ಆ ಥರದ್ದೇನು ಮಾಡ್ತಿಲ್ವಾ ನೀವು?
ಇಲ್ಲ, ನಮ್ದು ಗೋವರ್ಕ ಮಾಡ್ಬೇಕಾದ್ರೆ ಚಾಲೆಂಜ್ ಏನು ಅಂದ್ರೆ ಗೋವುಗಳು ಯಥೇಚ್ಛವಾಗಿ ತಿರುಗಬೇಕು, ಓಡಾಡ್ಬೇಕು, ಬಿಸಿಲು ಆ ಸೂರ್ಯಕೇತು ನಾಡಿಗೆ ಇದಾಗಬೇಕು.
ಹಾಂ ಹ್ಞೂ ಹ್ಞೂ ಓಡಾಡಬೇಕು. ಹಾಂ ಹೌದೌದು ಹೌದು.
ಸೊ ನಮ್ದು ಆಪ್ಷನ್ ಇಲ್ಲ, ನಾವು ಏನಿದ್ರು ಸ್ಟಾಲ್ ಫೀಡಿಂಗ್ ಮಾಡ್ತಿರೋದು.
ಹ್ಞೂ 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 ಹ್ಞೂ
ಸೊ ಆ ಉದ್ದೇಶಕ್ಕೆ ಇವಾಗ ಅಲ್ಲಿ ಜಾಗ ಮಾಡ್ಕೊಂಡಿದೀವಿ, ಒಂದಷ್ಟು ಓಡಾಡ್ಲಿ ಅಂತ.
ಹ್ಞೂ ಓಕೆ.
ಸೊ ಅಲ್ಲಿ ಬೇಲಿ ಎಲ್ಲ ಹಾಕ್ಬೇಕು, ಇನ್ನೊಂದು 15 ದಿನದಲ್ಲಿ ರೆಡಿ ಆಗ್ತದೆ.
ಹ್ಞೂ ಹ್ಞೂ
ಅವಾಗೆಲ್ಲ ಹಸುಗಳು ಬಿಡ್ತೀವಿ.
ಹ್ಞೂ
ಸೊ ಆ ಒಂದು ಪ್ರಾಬ್ಲಮ್ ಇರೋದ್ರಿಂದ ನಾವು ಅರ್ಕ ಎಲ್ಲ ಮಾಡಕ್ ಹೋಗ್ತಿಲ್ಲ.
ಹ್ಞೂ ಹ್ಞೂ
ಸೊ ಅದ್ರ ಬದಲಾಗಿ ನಾವು ಸಗಣಿಯಿಂದ ಉತ್ಪನ್ನಗಳು ಮಾಡ್ತಿದ್ದೀವಿ,
ಗೋಮಯ ಪ್ರಾಡಕ್ಟ್ಸ್.
ಗೋಮಯ ಪ್ರಾಡಕ್ಟ್ಸ್ ಮಾಡ್ತಿದ್ದೀವಿ.
ಹಾಂ ಹಾಂ
ಅಲ್ಲಿ ಗೋಬರ್ ಗ್ಯಾಸ್ ಮಾಡಿದ್ದೀವಿ, ಮನೆಗೆ ಯೂಸ್ ಆಗ್ತಾವೆ ಅದು.
ಹಾಂ ಹಾಂ
ಅಂದರೆ ಒಂದ್ಸಲಿ ಮಾಡಿದ್ರೆ ಒಂದು ವಾರ ಫುಲ್ ಅವು ಬಳಕೆಗೆ ಬರ್ತದೆ ಗೋಬರ್ ಗ್ಯಾಸ್ ನಮ್ಗೆ.
ಓಕೆ.
ರಂಗ
ಇಬ್ರು ರಂಗದಿರಿದ್ದಾರೆ?
ಇದು ಬೈರ ಬೈರ ಇವನು ಬೈರ.
ಹಾಂ, ಬೈರ. ಏ ಏ, ಏ. ಹಾಂ ಹಾಂ ಹೌದು. ಇವೆಲ್ಲ ಏನೊಂದು 2 ವಾರ 3 ವಾರದ ಮರಿನಾ?
ಏ ಇಲ್ಲ, ಒಂದು ತಿಂಗಳಾಗಿರ್ಬೇಕಲ್ಲನಾ? ಒಂದು ತಿಂಗಳಾಗಿದೆ ನೋಡಿ.
1.5 ತಿಂಗಳು ಮರಿ.
ಇದು ಗೋಬರ್ ಗ್ಯಾಸ್.
ಹಾಂ ಹಾಂ
ಸೊ ನಮ್ಮಲ್ಲಿ ಬರುವಂಥ ಸಗಣಿ ಎಲ್ಲ ಇಲ್ಲಿ ಯೂಸ್ ಮಾಡ್ತೀವಿ.
ಹ್ಞೂ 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 ಓಕೆ. ರೊಟೀನ್ ಆಗ್ತಾನೆ ಇರುತ್ತೆ.
ಅಂದ್ರೆ ಒಂದ್ಸಲಿ ಹಾಕಿದ್ರೆ 3 ದಿನ
ಒಂದ್ಸಲ ಹಾಕಿದ್ರೆ 3 ದಿನ.
ಒಂದು ಏನೋ ಒಂದು 3 ಬಕೆಟ್ ಹಾಕ್ತೀವಿ, ಒಂದೊಂದು 20-25 ಕೆಜಿ ಹಾಕ್ತೀವಿ.
ಹಾಂ ಹಾಂ
ಇಲ್ಲಿ ನೀರು ಹಾಕಿದ್ರೆ ಇಲ್ಲೇ ಎರೆಹುಳು ಬರ್ತದೆ.
ಎಲ್ಲಿ?
ಇಲ್ಲಿ ಎರೆಹುಳು ಸಿಗ್ತಾವೆ ನಮಗೆ.
ಹಾಂ ಹಾಂ
ಈ ಎರೆಹುಳುಗಳನ್ನ ತಗೊಂಡೋಗ್ಬಿಟ್ಟು ಎರೆಹುಳು ಘಟಕ ತೊಟ್ಟಿಗೆ ಬಿಡ್ತೀವಿ.
ತೊಟ್ಟಿಗೆ ಬಿಡ್ತೀರಾ? ದೇಸಿ ಎರೆಹುಳುಗಳಿವು ಅವು.
ಹೌದು. ಇಲ್ಲ, ನಾವು ಇದುವರೆಗೂ ತಂದಿಲ್ಲ. ನಾವು ಮಾಡಿರೋದು ಹಿಂಗೇನೆ, ಇಲ್ಲೇ ಗುಡ್ಡೆ ಹಾಕೋತಿ ಇಕ್ಕೋತೀವಿ.
ಹಾಂ
ನೀರೆಲ್ಲ ಗೋಕೃಪಾಮೃತ ಅದು ಇದು ಹಾಕ್ಬಿಟ್ರೆ ಇದ್ರೊಳಗಡೆ ಎರೆಹುಳು ಸ್ಟಾರ್ಟ್ ಆಗ್ತವೆ.
ಹ್ಞೂ ಹ್ಞೂ ಓಕೆ.
ಈ ಎರೆಹುಳನ್ನ ತಗೊಂಡೋಗ್ಬಿಟ್ಟು ಆ ಎರೆಹುಳು ಘಟಕಕ್ಕೆ ಹಾಕ್ತೀವಿ ನಾವು.
ಸಿಗ್ತಾವ ಅಷ್ಟೊಂದು ನಿಮಗೆ
ಓ, ಯಥೇಚ್ಛವಾಗಿ ಸಿಗ್ತದೆ.
ಹಾ, ಸಿಗ್ತವೆ,
ಹೇಳಿದ್ನಲ್ಲ ನಾನು,
ಯಥೇಚ್ಛವಾಗಿ?
ಸಿಕ್ಕಾಬಿಟ್ಟು ಸಿಗ್ತವೆ.
5 ವರ್ಷದ್ದು ಸಾವಯವದ್ದು.
ಈಗ ಅಲ್ಲಿರೋವೆಲ್ಲ ಫಾರಿನ್ ಬ್ರೀಡ್ಗಳಲ್ಲ?
ಬರೇ ಬರೇ ಇಲ್ಲ ಇಲ್ಲ ಇಲ್ಲ, ಫಾರಿನ್ ಯಾವ್ದು ಹಾಕಿಲ್ಲ ನಾವು, ಇಲ್ಲಿ ಸಿಕ್ಕಿರೋದನ್ನ ತೆಗ್ದು ಹಾಕಿರೋದು ನಾವು.
ಹಾಂ ಹಾಂ ಓಕೆ.
ಆಫ್ರಿಕನ್ ಟಾಲು ಎರೆಹುಳು ಅವು ಇವು ಇರ್ತಾವಲ್ಲ.
ಅವೆಲ್ಲ ಏನಿಲ್ಲ ಸರ್, ಅವೆಲ್ಲ ಹಾಕಲ್ಲ.
ಓಕೆ, ಹೌದೌದು.
ಅದೇ ಒಂದು 3 ಅಡಿ ಇದೆ ಸರ್ ಅದು.
ಹಾಂ ಹಾಂ,
30 ಅಡಿ ಆಳ ಹೋಗುತ್ತೆ. ಯಾವ ಮಾಡ್ಬೇಕು ನೀವು ಒಳ್ಕೋಬೇಕು.
ಇಲ್ಲ, ಇನ್ನೂ ಡೆಪ್ತ್ ಇದೆ, ಸಿಗಲ್ಲ ಅದು.
ನೋಡೋಣ, ತೇವಾಂಶ ಇದೆ
ಹ್ಮ್
ಅದು ನೀರು ಹಾಕೊಂಡ್ ಮೇಲ್ ಬರ್ತವೆ ಅವು. ತೋರಿಸ್ತೀನಿ ನಾನು ಬಿಡಿ, ನಾನು ತೋರಿಸ್ತೀನಿ.
ಮಾತ್ರ. ಹೆಂಗಿದೆ ಗೊಬ್ಬರ ನೋಡಿ.
ಹ್ಮ್
ಹಾ, ಚಿನ್ನ ಚಿನ್ನ ಇದು.
ಹೌದು, ಬ್ಲ್ಯಾಕ್ ಗೋಲ್ಡ್.
ಹಾ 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 ಹಾ. ಈ ತರ ಗೊಬ್ಬರಕ್ಕೆ ಸರ್ ಎಷ್ಟೋ ಜನ ಹಸು ತರಬೇಕು. ಇದನ್ನ ಗಿಡಕ್ಕೆ ಹಿಂಗ್ ಡೈರೆಕ್ಟ್ ಆಗಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಇದನ್ನ ತಿನ್ನಕ್ಕೆ ಇವ್ರು ಹೇಳಿದಂಗೆ ಎರೆಹುಳುಗಳು ಬರ್ತವೆ.
ಹೌದು.
ಆ ತೊಟ್ಟಿ ಏನ್ ಬೇಕಾಗಿಲ್ಲ, ನಮ್ಮ ಗಿಡದ ಬುಡನೇ ಎರೆಹುಳು ತೊಟ್ಟಿ ಆಗ.
ಹ್ಮ್
ಯಾವ ಇಲ್ವಲ್ಲ
ಪರವಾಗಿಲ್ಲ, ಮೊನ್ನೆ ಹುಳು
ಮೊನ್ನೆ ಆಲ್ರೆಡಿ ಇದಾದಂಗ.
ಏನ್ ಗೊಬ್ಬರ ಇದು ಆಕ್ಚುಲಿ ಚೆನ್ನಾಗಿದೆ.
ಗೊಣ್ಣೆ ಹುಳ ಬಂದೇ ಬರ್ತವೆ, ಗೊಬ್ಬರ ಇರತ್ತೆ ನೋಡಿ ದಪ್ಪ.
ಹ್ಮ್ ಹ್ಮ್ ಅದು ಇಲ್ದೇರು ಇರುತ್ತೆ ಸರ್, ಗೊಬ್ಬರ ಇಲ್ದೇರು ಇರುತ್ತೆ ಅದು. ಅದು ಚೆನ್ನಾಗಿ ತಿಂದ್ಬಿಟ್ಟು ಗೊಬ್ಬರ ಹಾಕುತ್ತೆ.
ಗೊಬ್ಬರ ಆಗುತ್ತೆ.
ಇಲ್ಲಿಂದ ಇಲ್ಲಿ ಇಲ್ಲಿ ಹಾಕ್ಬಿಡ್ತು, ಅಲೆ ಹಾಕ್ಬಿಡ್ತು, ಅಲೆ ಹಾಕ್ಬಿಡ್ತು.
ಹ್ಮ್
ಇಲ್ಲ, ಯಾವ ಎಲ್ಲ ಒಳಕೋಗಿರ್ತವೆ. ಹಾ, ಒಳಕೋಗ್ಬಿಡ್ತು.
ತಳ್ಳಿ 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 ತಳ್ಳಿ.
ಇಲ್ಲಿರವೆ ಇಲ್ಲಿರವೆ ತೆಗ್ದು ಅಲ್ಲಿ ಬಿಟ್ಟಿರೋದು ಅಷ್ಟೇ.
ಹಾ ಹಾ, ಅಂದ್ರೆ ಇನ್ವೆಸ್ಟ್ ಮಾಡಿಲ್ಲ ನೀವು ಎರೆಹುಳುಗೆ.
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ಕೆಲವೊಂದು ಎರೆಹುಳುಗಳು ಬರೀ ಮಣ್ಣು ತಿಂತವೆ.
ಹಂಗಾರೆ ಅಲ್ಲೇ ತೋರ್ಸೋಣ ಬನ್ನಿ ಎರೆಹುಳುನ.
ಈಗ ಅಲ್ಲಿ ಸಿಗಲ್ಲ.
ಸಿಗಲ್ವಾ ತೊಟ್ಟಿಲಿ?
ಸಿಗಲ್ಲ ಸರ್, ಸಿಗಲ್ಲ ಸಿಗಲ್ಲ, ಇಲ್ಲ. ಡೌಟ್ ನೋಡೋಣ ಇರಿ. ಎಲ್ಲ ಕೆಳಗಡೆ ಹೋಗ್ಬಿಟ್ಟಿರುತ್ತೆ.
ಕ್ಲೋಸ್ ಮಾಡಿದ್ರೆ ಮೇಲ್ಗಡೆ ಸಿಗ್ತಾವ ನಿಮ್ಗೆ, ಇಲ್ಲ ಅಂದ್ರೆ ಮೇಲ್ಗಡೆ ಸಿಕ್ಕಲ್ಲ. ಆಲ್ರೆಡಿ ಗೊಬ್ಬರ ಆಗ್ಬಿಟ್ಟು.
ಇಲ್ಲಿ ಬರೀ ಸಗಣಿ ಮಾತ್ರ ಹಾಕಿರೋದಾ?
ಹಾ, ಸಗಣಿ ಮತ್ತೆ ಅಗಸೆ, ನುಗ್ಗೆ ಇವೆಲ್ಲ ಹಾಕಿ
ಹ್ಮ್ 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 ಹ್ಮ್
ಅಂದ್ರೆ ಆರ್ಗಾನಿಕ್ ಮೆನ್ಯೂರ್.
ಓಕೆ.
ಇಲ್ಲಿ ನಮ್ದೇನು ಹಸಿರು ಸಿಗುತ್ತೋ
ಹ್ಮ್ ಹ್ಮ್
ಆಲ್ರೆಡಿ ಎಲ್ಲ ಗೊಬ್ಬರ ಆಗ್ಬಿಟ್ಟೈತಿ ಇದು
ಅಗ್ರಿಕಲ್ಚರ್ ವೇಸ್ಟ್.
ಹೌದು ಹೌದು
ಹೊರಗಡೆ.
ಮೊನ್ನೆ ಹಾಕಿದಲ್ವಾ ನೀರು ನಾವು?
ಗೊಬ್ಬರ ನೋಡಿ ಅದನ್ನೇ ಆಗ್ಬಿಟ್ಟೆ.
<laughs>
ಇಲ್ಲ, ತ್ಯಾವ ಮಾಡ್ದಾಗ ಬರ್ತದೆ ಸರ್ ಅದ್ಮೇಲೆ.
ಹೌದು ಹೌದು ಹೌದು.
ಎಲ್ಲ ಕೆಳಗಡೆ ಇರ್ತವೆ, ಎಲ್ಲ ತಿಂದ್ಬಿಟ್ಟವಲ್ಲ ಇವು.
ಎಲ್ಲ ಕೆಳಗಡೆ ಇರುತ್ತೆ. ಎಷ್ಟು 3 ಅಡಿ ಅಲ್ವಾ ಇದು? ಎಲ್ಲ ಕೆಳಗಡೆ. ಹಾ ಹೌದು
ಇದು ಆಲ್ರೆಡಿ ನೀವು ಗೊಬ್ಬರ ಅಂತ ಹಾಕ್ಬೋದು ಗಿಡಕ್ಕೆ.
ಹೌದು.
ಈಗ ಹಾಕ್ಬೋದು ಇದು ಆಲ್ರೆಡಿ ಇಲ್ಲಿ.
ಇದು ಚೆನ್ನಾಗಾಗ್ಬಿಟ್ಟಿದೆ.
ಹ್ಮ್
ನೋಡಿ ಹೆಂಗಿದೆ ಇದು.
ಹ್ಮ್ ಹೌದು, ಮಾತ್ರ ಇವು ಮಾತ್ರ ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟೈತೆ ತಿಂದು ತಿಂದು.
ಮತ್ತೆ
ಹೊಸಿದ ಸರ್ ಇಲ್ಲಿ ಅದಕ್ಕೆ ಆಹಾರ.
ಅದಕ್ಕೂ ಒಳ್ಳೆ ಪ್ರೋಟೀನ್ ಅಲ್ಲ.
ಅಯ್ಯೋ, ಅದ್ರ ಕಕ್ಕನೂ ಸೇರ್ಕೊಂಡಿದೆ ಇಲ್ಲಿ.
ಹೌದೌದು.
ಹಾ, ಅದ್ರದ್ದು ಸೇರ್ಕೊಂಡೈತೆ.
ಇಲ್ಲಿ ಬರೀ ಹಸುದೆ ಮಾತ್ರ ಇಲ್ಲ, ಸಗಣಿ.
ಇವಾಗ ಇದೆಲ್ಲ ವ್ಯವಸ್ಥೆ ಮಾಡ್ಬೇಕಿಲ್ಲಿ.
ಹ್ಮ್ ಹ್ಮ್
ನಮ್ದೇನಂದ್ರೆ ಇಲ್ಲಿ ಕೋಳಿ ಬಂದು ಇಲ್ಲಿ ಮೇಯ್ತವೆ.
ಹ್ಮ್ ಹ್ಮ್ ಓಕೆ.
ಅದು ಪ್ಲಸ್ ಏನಪ್ಪಾ ಅಂದ್ರೆ ಇದರಲ್ಲಿ ಇರುವೆ ಕಾಟ ಜಾಸ್ತಿ ಬಂದ್ಬಿಡ್ತವೆ, ಅದೊಂದು ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್ ನೋಡಿ ಇಲ್ಲಿ ಗೆದ್ಲು ಇದೆ, ಗೆದ್ಲು ಹುಳ.
ಗೆದ್ಲು ಇದು
ಇವೆಲ್ಲ ಈ ಸಗಣಿನ ತಿಂದು ತಿಂದು ತಿಂದು
ಅಲ್ಲೇ ಪಿಕ್ಕಿ ಹಾಕಿ ಇದು ಮಾಡ್ತಾರೆ.
ನಾವು ಗಿಡಕ್ಕೆ ಹಾಕೋಕೆ ತಯಾರಿ ಮಾಡ್ಕೊಡ್ತವೆ.
ಮತ್ತೆ ಇದು ವರ್ಮಿ ವಾಶ್ ಕೂಡ ನಾವು ತಗೊಂತೀವಿ ಇಲ್ಲಿಂದ.
ಹ್ಮ್ ಹ್ಮ್
ಇದೆಲ್ಲ ವರ್ಮಿ
ಓಕೆ ಓಕೆ.
ವರ್ಮಿ ವಾಶ್ ಇವು ಅಂದ್ರೆ ಇವೇನ್ ನೀರ್ ಹಾಕಿರ್ತೀವಲ್ಲ ಅದೆಲ್ಲ ಬಂದು ಇಲ್ಲಿ ಬೀಳ್ತದೆ.
ಹಾ, ಅದೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ.
ಅದನ್ನ ತೆಗೆದು ಇಲ್ಲಿ ಹಾಕ್ತೀವಿ ನಾವು.
ಲೋಡ್ ಮಾಡಿ.
ಹ್ಮ್ ಹ್ಮ್
ಎಲ್ಲ ಲೋಡ್ ಮಾಡ್ಕೊಂಡು ಆಮೇಲೆ ಬಾಕ್ಸ್ಗಳಲ್ಲಿ ಈ ತರ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಅದನ್ನ ಫಿಲ್ಟರ್ ಮಾಡಿ ಹಾಕೊಂತೀವಿ.
ಓಕೆ.
ಇವಾಗ ಮತ್ತೆ ಇನ್ನೊಂದೇನು ಅಂದ್ರೆ ಗೋನಂದ ಜಲ ಮಾಡ್ತೀವಿ ನಾವು.
ಹಾಂ ಹಾಂ
ಅಂದ್ರೆ ನಮ್ಮ ಏನ್ ನಾವು ಸಾಕ್ತೀವಲ್ಲ, ನಮ್ದು ಒಂದು 6 ತಿಂಗಳ ಹಿಂದೆ ಒಂದು ಹಸ ಸತ್ತೋಯ್ತು, ಕರ ಚಿಕ್ಕವು ಹುಟ್ಟಿದ ತಕ್ಷಣ ಸತ್ತೋದು.
ಹ್ಮ್ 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 ಓಕೆ.
ಸೊ ಅದಕ್ಕೆ ನಾವು ಗೋನಂದ ಜಲ ಥರ ಮಾಡಿ ಇಟ್ಕೊಂಡಿದ್ದೀವಿ.
ಹಾಂ.
ಈ ಒಂದು that is good for agriculture.
Hmm hmm hmm
So ನಾನು ಹೇಳೋದೇನು ಅಂದರೆ, ನೀವು ಏನೇ ಪ್ರಾಣಿ ಸಾಕಿರಿ,
ಹ್ಮ್
ಸತ್ತೋಯ್ತಾ ಅದನ್ನು ಮಣ್ಣಲ್ಲಿ ಹಾಕ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಗೋನಂದ ಜಲ ಮಾಡಿ ನೀವು ನಿಮ್ಮ ತೋಟಕ್ಕೆ ಯೂಸ್ ಮಾಡ್ಕೋಬೋದು.
ಓಕೆ.
ಆ ಬಾಕ್ಸ್ ಇದೆಯಲ್ಲ, ಅದು ಡ್ರಮ್ಗಳು, ಅದ್ರಲ್ಲಿ ಹಾಕಿ ಮಾಡಿರೋದು
ಹಾಂ. ಓಕೆ. ಏನೇನು ಹಾಕಿದ್ದೀರಾ ಇದಕ್ಕೆ?
ಸರ್. ಇವಾಗ ಪ್ರತಿಭಾ ನೀನು ಹೇಳು.
ಇದಕ್ಕೆ ಬಂದು ಫಸ್ಟು ಹಸು ಎಷ್ಟು ತೂಕ ಇದೆ ಅಂತ ನೋಡ್ತೀವಿ ಕರುಗಳನ್ನ. ಒಂದು 15 kg ಇತ್ತು ಅಂದ್ರೆ 15 kg ಸಗಣಿ, 15 ಲೀಟ್ರ್ ಗಂಜಲ, 15 kg ಬೆಲ್ಲ, 15 kg papaya.
ಹ್ಮ್
ಅಂದರೆ ಸಮ ಅದೆಷ್ಟು ತೂಕ ಇರ್ತದೋ ಅಷ್ಟು ತೂಕ.
ಬೆಲ್ಲ ಜೊತೆಗೆ ಪಪಾಯ ಏನಕ್ಕೆ? ಬೆಲ್ಲ ಹಾಕಿದ್ದೀರಲ್ಲ,
ಬೆಲ್ಲ ಹಾಕಿದ್ಮೇಲೂ ಡಿಕಂಪೋಸ್ ಆಗಬೇಕು.
ಪಪಾಯ ಹಾಕ್ಬೇಕಾ?
ಪಪ್ಪಾಯ ಹಾಕಿದ್ರೆ, ಕಾಯಿ ಹಾಕಿದ್ರೆ
ಪಪ್ಪಾಯ ಹಾಕಿದ್ರೆ ಡಿಕಂಪೋಸ್ ಆಗುತ್ತೆ,
ಸ್ಮೆಲ್ ಬರಲ್ಲ.
ಡಿಕಂಪೋಸ್ ಆಗುತ್ತೆ.
ಸ್ಮೆಲ್ ಬರಲ್ಲ,
ಸ್ಮೆಲ್ ಬರೋದೇ ಅದಿರಲಿ, ಡಿಕಂಪೋಸ್ ಜಲ್ದಿ ಆಗುತ್ತೆ ಪಪ್ಪಾಯ ಹಾಕಿದಾಗ.
ಜಲ್ದಿ ಆಗುತ್ತೆ.
ಹಾಂ ಹಾಂ ಹಾಂ
ಹಂಗಾಗಿ ಅದನ್ನ ಹಾಕ್ತೀವಿ ನಾವು.
ಓಕೆ.
ಅದು ಸಿಕ್ಕಿಲ್ಲ ಅಂದ್ರೆ ನಿಮಗೆ ಅಂಗಡಿಗಳಲ್ಲಿ ಡೈಜೆಷನ್ ಮಾತ್ರೆಗಳು ಸಿಗ್ತವೆ,
ಈ ಡೈಜೆಸ್ಟರ್
ಹ್ಮ್ ಹ್ಮ್
ಆ ಒಂದು 100-150 ತಗೊಬಂದು ಹಾಕಿದ್ರು ಆಗುತ್ತೆ.
ಅದ್ಯಾವುದೋ ಮಾತ್ರೆಗಳಿಗೆ ಆ ಪಪಾಯನೇ ಹಾಕಿದಾರಂತೆ.
ಅದೇ ಡೈಜೆಸ್ಟ್ ಹಾಕಿರ್ತಾರೆ, ಅದೇ ಅದೇ.
ಹೌದೌದು.
ಅದ್ರ ಬದಲು ಪಪಾಯ ಹಾಕಿದ್ರೇನೆ ಬೆಸ್ಟು.
ಈ ಹೊಟ್ಟೆ ಡೈಜೆಸ್ಟ್ ಮಾಡೋವೆಲ್ಲಾನು ಪಪ್ಪಾಯ ಇದನ್ನೇ ಹಾಕೋದು.
ಇವಾಗ ನಿಮಗೆ ಪಪ್ಪಾಯ ಸಿಗಲ್ಲ ಸರ್ ಎಲ್ಲ ಕಡೆ ದಿಢೀರ್ ಅಂತ. ಇವಾಗ ತೂಕ ಸಿಗ್ಬೇಕಲ್ಲ ನಿಮ್ಗೆ, ಸಿಗಲ್ಲ.
ಹಾಂ, ಹೌದೌದು.
ಇಮಿಡಿಯೇಟ್ ಆಗಿ ಸಿಗಲ್ಲ, ಸಿಗದೇ ಇರೋರು ಹತ್ರ ಮಾಡ್ಬೋದು.
ಹ್ಮ್ ಹ್ಮ್
ಸಿಕ್ಕೋರ್ ಬೇಕಾದ್ರೆ ಪಪ್ಪಾಯ ಕಾಯಿಗಳನ್ನ ಹಾಕ್ಬಿಟ್ಟು ಮಾಡ್ಬೋದು. ಅದು ಎಷ್ಟು ತೂಕ ಇರುತ್ತೆ ಅಷ್ಟೇ ತೂಕ ಪ್ರಮಾಣದಲ್ಲಿ ಹಾಕೋಬೇಕು ಇದನ್ನ.
ಓಕೆ. ನಾವು ಯಾವಾಗ ಸಿಂಪಡಿಸ್ಬೋದು ಬೆಳೆಗಳಿಗೆ?
ಇದು ಬಂದು ನಿಮಗೆ ಅಟ್ಲೀಸ್ಟ್ ಅಂದ್ರೆ 8 ತಿಂಗಳು ಬೇಕಾದ್ರೆ ಆಗ್ಲೇಬೇಕು. ಇದು 8 ತಿಂಗಳು ಮೇಲೆ ಬೇಕೇ ಬೇಕು.
ಹಾಂ ಹಾಂ ಓಕೆ.
ಡಿಕಂಪೋಸ್ ಆಗುತ್ತೆ ಎಲ್ಲಾನು. ಆವಾಗ ನೀವು ಒಂದೊಂದು ಒಂದು ಲೀಟ್ರಿಗೆ ಒಂದು 10 ಲೀಟ್ರ್ ನೀರು ಮಿಶ್ರಣ ಮಾಡಿಬಿಟ್ಟು ಒಂದೊಂದು ಜಗ್ಗ ಒಂದೊಂದು ಲೀಟ್ರು ಒಂದೊಂದು ಗಿಡಕ್ಕೆ ಹಾಕ್ಬೋದು.
ಓಕೆ, ಇದು ತಯಾರಾಗೋದು ಒಂದು 10ರಿಂದ 12 ತಿಂಗಳು ಬೇಕಾಗುತ್ತಾ?
ಬೇಕು ಬೇಕು ಸರ್, 8 ತಿಂಗಳು ಮೇಲೆ ಬೇಕು ಒಟ್ಟಲ್ಲಿ, 8 ತಿಂಗಳು ಒಳಗಡೆ ಆಗಲ್ಲ.
ಈಗ ಇದನ್ನ ನೀವು ಶೋಧಿಸ್ಕೊಂತೀರಾ ತಗೊಂಡು ಫಿಲ್ಟರ್ ಮಾಡ್ತೀರಾ?
ಹಾಂ, ಇದನ್ನ ಸೋಸಲ್ಲ, ಇದು ಡ್ರಿಪ್ಪಲ್ಲಿ ಬಿಡ್ತೀನಿ ಅಂದ್ರೆ ಮಾತ್ರ ಸೋಸ್ಕೊಳ್ಳೋದು ತರಕಾರಿ ಬೆಳೆಗಳಿಗೆ.
ಅಲ್ಲ ಸರ್, ಈಗ ಒಳಗಡೆ ಈಗ ಕರು ಹಾಕಿದ್ರಲ್ವಾ, ಫುಲ್ ಏನು ಇಲ್ದಂಗೆ ಕರ್ಗಿರತ್ತಾ?
ಹಾಂ,
ಏನಿರಲ್ಲ ಸರ್,
ಏನು ಇರಲ್ಲ, ಗಟ್ಟಿ ಮೂಳೆ ಮಾತ್ರ ಇರ್ತದೆ ಅಷ್ಟೇ.
ಗಟ್ಟಿ ಮೂಳೆ ಇರುತ್ತೆ,
ತೀರಾ ಗಟ್ಟಿ ಮೂಳೆ ಯಾವ್ದು ಇರ್ತದೆ ಅದು ಮಾತ್ರ ಇರುತ್ತೆ,
ಹಾಂ ಹಾಂ,
ಒಂದೊಂದ್ಸಲ ಅದು ಇರೋದಿಲ್ಲ.
ಇನ್ನೆಲ್ಲ ಡಿಕಂಪೋಸ್ ಆಗೋಗುತ್ತೆ, ಎಲ್ಲ ಡಿಕಂಪೋಸ್ ಆಗುತ್ತೆ.
ಫುಲ್ ಎಲ್ಲ ಡಿಕಂಪೋಸ್ ಆಗಿರುತ್ತೆ, ತಲೆ ಬುರುಡೆ ಎಲ್ಲ.
ತಲೆ ಬುಡ ಸುಲಭವಾಗಿ ಆಗೋದಿಲ್ಲ, ಗಟ್ಟಿ ಪದಾರ್ಥ ಬಿಟ್ಟು ಇನ್ನೆಲ್ಲಾನು ಆಗಿರ್ತದೆ, ಅದನ್ನ ಫಿಲ್ಟರ್ ಮಾಡಿ ಹಾಕೋತೀವಿ ಅದನ್ನು.
ಆಗಲ್ಲ. ಹಾಂ, ಅದನ್ನ ಫಿಲ್ಟರ್ ಮಾಡಿ ಹಂಗೆ ತಗೊಂತೀರಾ? ಓಕೆ.
ಮತ್ತೆ ಇವಾಗ ನಾವು ಹೊಸದೊಂದು ಯೋಚನೆ ಮಾಡಿದ್ದೀವಿ.
ಹಾಂ ಹಾಂ.
ನಾವೇನು ಸಾವಯವ ಬೆಳೆಸ್ತಿದ್ದೀವಿ ತರಕಾರಿಗಳು, ಅದನ್ನ ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡಬೇಕು ಅಂತ ಒಂದು ಯೋಚನೆ. ಅಂದ್ರೆ ಯಾವ ರೀತಿ ಅಂದ್ರೆ, ಇವಾಗ ನೀವೇನೋ ಮನೆಯಲ್ಲಿ ಮದುವೆ ಗಿಮ್ದೆ ಏನೋ ಮಾಡ್ತೀರಿ, ನೀವು ತರಕಾರಿ ತರಲೇಬೇಕು ಅಂದ್ರೆ ಒಂದು ಪ್ಲಾನಿಂಗ್ ನಡೀತಿದೆ ಹೆಂಗೆ ಮಾಡ್ಬೋದು ಅಂತ, ಅದೊಂದು ಸ್ವಲ್ಪ ಚಿಂತನೆ ಅಷ್ಟೇ ಇದು. ಸೊ ಅವ್ರು ಬಂದು ನಮಗೆ ಈ ಥರ ತರಕಾರಿಗಳು ಬೇಕು, ಇಷ್ಟು ಬೇಕು, ಈ ತೂಕದಲ್ಲಿ ಬೇಕು ಅಂದಾಗ ನಾವು ರೆಡಿ ಮಾಡಿ ಸಪ್ಲೈ ಮಾಡೋ ಥರ. ಅಂದರೆ ಇದು ಡೈರೆಕ್ಟ್ ಏನು ಬೈಯರ್ಗೂ ಮತ್ತು ಪ್ರೊಡ್ಯೂಸರ್ಗೆ ಡೈರೆಕ್ಟ್ ಕಮ್ಯುನಿಕೇಷನ್.
ಹ್ಞೂ ಹ್ಞೂ.
ಸೊ ಆ ನಿಟ್ಟಿನಲ್ಲಿ ಒಂದಷ್ಟು ಪ್ಲ್ಯಾನಿಂಗ್ ನಡೀತಿದೆ.
ಓಕೆ. ಹ್ಞೂ ಹ್ಞೂ.
ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ಓಕೆ ಮಾಡೋಣ ಅನ್ನೋರು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೊಂದು ಮಾಡಬೇಕು ಪ್ರಯೋಗ, ಅದು ಸಕ್ಸಸ್ ಆಗಬೇಕಲ್ಲ.
ಹಾಂ ಹಾಂ. ಹೌದು
ಒಬ್ರು ಯಾರಾದರೂ ಮುಂದೆ ಬಂದರೆ ನೆಕ್ಸ್ಟ್ ಇನ್ನೊಂದು 10 ಜನ ಬರ್ತಾರೆ, ಆಯ್ತು ನಾವು ಡೈರೆಕ್ಟಾಗೆ ಸಿಗ್ತದಲ್ಲ, ಯಾರೂ ಮೀಡಿಯೇಟ್ರ್ ಇಲ್ಲ, ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಏನು ಇರೋದಿಲ್ಲ, ಅಂದರೆ ಯಾವುದೇ ರೀತಿ ಅಂದರೆ ಎಕ್ಸೆಸ್ ಇರೋದಿಲ್ಲ ಅಮೌಂಟು.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು. ಹಾಂ.
ಅಂದರೆ ಮುಂಚೆನೇ ಹಾಂ ವಿಷಮುಕ್ತ ಆಹಾರ ಬೇರೆ.
ಹೌದು.
ಅಂದರೆ ಮುಂಚೆನೇ ನೀವು ಇವಾಗ ಮಾಮೂಲಿ ಗೊತ್ತಲ್ಲ, ಇನ್ನೊಂದು 6 ತಿಂಗಳಿಗೆ ಏನು ರೇಟ್ ಬರುತ್ತೆ ಆ ರೇಟ್ ಲೆಕ್ಕ ಹಾಕ್ಕೊಂಡು ಫಿಕ್ಸ್ ಮಾಡಿಕೊಂಡು ಇಷ್ಟು ಬೆಳೆಗಳು ಬೇಕು ನಮಗೆ ಅಷ್ಟು ಮಾಡಿ ಕೊಡೋವಂಥದ್ದು.
ಹ್ಞೂ ಹ್ಞೂ.
ಸೊ ಇದೊಂದು ಚಿಂತನೆ ನಡೀತಿದೆ, ಪ್ರಯೋಗವಾಗಿ ಮಾಡ್ತಿದ್ದೀವಿ, ನೋಡೋಣ.
ಓಕೆ.